ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಕರುಣಾಕರ.
ಕರುಣಾಕರ್ ಸರ್, ಇನ್ನು ಸುಮಾರು ಜನಕ್ಕೆ ಮಂಜುಗುಣಿಯ ಮಾಹಿತಿ ಗೊತ್ತಿಲ್ಲ. ಸೊ ನಮಗೆ ಒಂದು ಸಂಕ್ಷಿಪ್ತವಾಗಿ ಮಂಜುಗುಣಿ ದೇವಸ್ಥಾನದ ಹಿಸ್ಟ್ರಿನ ಹೇಳ್ಬೋದಾ ಸರ್?
ಆಯ್ತು. ಇದು ಸುಮಾರು 9ನೇ ಶತಮಾನದ ದೇವಸ್ಥಾನ ಅಂತ ಒಂದು ಅಂದಾಜು. ನಿಖರವಾದ ಶಾಸನಗಳ ಇದಕ್ಕಿಲ್ಲ ಕಾಲಮಾನದ್ದು. ಇಲ್ಲಿಯ ಸ್ಥಳ ಪುರಾಣದ ಪ್ರಕಾರ ಇಲ್ಲಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿ ಒಂದು ಗಿಳಲ್ಗುಂಡಿ ಅಂತ ಒಂದು ಪ್ರದೇಶ ಇದೆ. ಅಲ್ಲಿ ಒಂದು ಗುಹೆ ಇದೆ. ಆ ಗುಹೆಯಲ್ಲಿ ಒಬ್ಬರು ಯೋಗಿಗಳು ತಪಸ್ಸು ಮಾಡಿದ್ದಾರೆ ಅಂತ ಸ್ಥಳ ಪುರಾಣದಲ್ಲಿ ಬರುತ್ತೆ. ತಿರುಮಲ ಎನ್ನುವ ಹೆಸರಿನ ಯೋಗಿಗಳು. ಅವರು ಮೂಲತಃ ತಿರುಪತಿಯಿಂದ ಬಂದವರು, ವಿಷ್ಣು ಭಕ್ತರಾಗಿದ್ದರು. ಭಗವಂತನನ್ನು ತಾನು ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಹೇಳುವ ಒಂದೇ ಉದ್ದೇಶದಿಂದ ಅವರಲ್ಲಿ ಗುಹೆಯಲ್ಲಿ ತಪಸ್ಸು ಮಾಡಿದರು. ಅವರಿಗೆ ತಪಸ್ಸು ಮಾಡ್ತಾ ಇರುವಾಗ ಅಶರೀರವಾಣಿ ಆಯ್ತಂತೆ, ಸ್ಥಳ ಪುರಾಣದಲ್ಲಿ ಉಲ್ಲೇಖ. ಈ ತಪಸ್ಸು ಮಾಡ್ತಾ ಇರುವಂತಹ ಗುಹೆಯ ಸಮೀಪದಲ್ಲಿ ಶಂಖಚಕ್ರ ಮತ್ತು ಬಿಲ್ಲು ಬಾಣವನ್ನು ಹಿಡಿದಂತಹ ವೆಂಕಟೇಶ ಉದ್ಭವ ಆಗಿದ್ದಾನೆ ಅಂತ ಅವರಿಗೆ ಸ್ಥಳ ಇದು ಅಶರೀರವಾಣಿ ಕೇಳಿಸ್ತು. ಆ ಕೇಳಿದ ತಕ್ಷಣ ಅವರು ಸಮಾಧಿ ಸ್ಥಿತಿಯಿಂದ ಎಚ್ಚರ ಆದರು. ತಮಗೇನು ಸಮಾಧಿ ಸ್ಥಿತಿಯಲ್ಲಿ ಗೋಚರ ಆಯಿತು, ಆ ಗೋಚರ ಆದ ಸ್ಥಳವನ್ನು ಅವರು ಹುಡುಕ್ತಾ ಹೋದಾಗ ಅವರಿಗೆ ಅದೇ ಪ್ರಕಾರ ಅಲ್ಲೊಂದು ನದಿ ತೀರದಲ್ಲಿ ಶಂಖಚಕ್ರ, ಅಂದರೆ ಗದಾಪದ್ಮ ಸಾಮಾನ್ಯವಾಗಿ ವೆಂಕಟೇಶನ ಕೈಯಲ್ಲಿ ಇರುವುದು, ಆದರೆ ಬಿಲ್ಲು ಬಾಣವನ್ನು ಹಿಡಿದ ರೀತಿಯಲ್ಲಿ ಉದ್ಭವ ಆಗಿದ್ದಾನೆ ವೆಂಕಟೇಶ. ಅಂದರೆ ತಿರುಪತಿಯಿಂದ ವೆಂಕಟೇಶ ಬೇಟೆಯನ್ನಾಡ್ತಾ ಬಂದು ಅಲ್ಲಿ ವಿಶ್ರಾಂತಿಗಾಗಿ ಇದ್ದ ಅಂತ ಸ್ಥಳ ಪುರಾಣದಲ್ಲಿ ಬರ್ತದೆ. ಆಗ ಅವರು ಆ ಮೂರ್ತಿಯನ್ನು, ವಿಗ್ರಹವನ್ನು ಕಂಡ ತಕ್ಷಣ ಅದನ್ನು ಎತ್ತಲಿಕ್ಕೆ ಪ್ರಯತ್ನ ಮಾಡಿದರು. ಎತ್ತುವಾಗ ಸಲಾಕೆಯಿಂದ ತೆಗೆಯುವಾಗ ಆ ಮೂರ್ತಿಗೆ ಸ್ವಲ್ಪ ಶಿರಕ್ಕೆ, ತಲೆಗೆ ತಾಗ್ತದೆ. ತಾಗಿ ಅಲ್ಲಿ ಗಾಯ ಆಗಿದೆ ಅಂತ ಸ್ಥಳ ಪುರಾಣದಲ್ಲಿ ಬರ್ತದೆ. ಆಮೇಲೆ ಅದನ್ನು ಶುದ್ಧೀಕರಿಸಬೇಕು ಅಂತ ಮತ್ತು ದೇವರೆಲ್ಲ ಪ್ರಾರ್ಥನೆ ಮಾಡಿ ಬ್ರಹ್ಮ ಮತ್ತು ಶಿವ ಆಕಳು ಮತ್ತು ಕರುವಾಗಿ ಸ್ವಾಮಿಗೆ ಹಾಲೆರೆದರು ಅಂತ ಸ್ಥಳ ಪುರಾಣದಲ್ಲಿ ಬರ್ತದೆ. ಈ ರಕ್ತ ಮತ್ತು ಹಾಲು ಎರಡೂ ಸೇರಿಸಿ ಮಿಶ್ರಣವಾದಂಥ ಒಂದು ವಿಶೇಷವಾದ ಅಲ್ಲೊಂದು ವಿಭೂತಿಗಳು ಉತ್ಪನ್ನ ಆಗ್ತದೆ. ಆ ಸ್ಥಳ ಪುರಾಣಕ್ಕೆ ಕುರುಹು ಎನ್ನುವ ಹಾಗೆ ಅಲ್ಲೊಂದು ಉತ್ಪನ್ನ ಆಗ್ತದೆ. ಅದು ಗಿಳಗುಂಡಿ ಹೇಳುವಂಥ ಪ್ರದೇಶ. ಆಗ ಅವರಿಗೆ ವೆಂಕಟೇಶ ಆದೇಶ ಕೊಡ್ತಾನೆ, ಈ ಉದ್ಭವವಾದ ತನ್ನನ್ನು ತೆಗೆದುಕೊಂಡು ಹೋಗಿ ಇಂತಹ ಸ್ಥಳದಲ್ಲಿ ಸ್ಥಾಪನೆ ಮಾಡಬೇಕು. ಆಗ ಆದೇಶ ಕೊಟ್ಟ ಪ್ರಕಾರ ಅವರು ಈ ದಿಕ್ಕಿಗೆ ತೆಗೆದುಕೊಂಡು ಬಂದರು. ಎಲ್ಲ ಕಡೆ ಏನಿರ್ತದೆ, ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ ಆಮೇಲೆ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ಒಂದು ಕ್ರಮ. ಆದರೆ ಇಲ್ಲಿ ಅವರು ಮೂರ್ತಿಯನ್ನು ತರ್ತಾ ಇರುವಾಗ ಇಲ್ಲೊಂದು ವಲ್ಮೀಕ ಇತ್ತು ಅಂತ ಸ್ಥಳ ಪುರಾಣದಲ್ಲಿ ಉಲ್ಲೇಖ ಇದೆ. ಅಂದರೆ ಹುತ್ತ ಇತ್ತು. ಆ ಸಮೀಪದಲ್ಲಿ ತರುವಾಗ ಅವರಿಗೆ ಕೈ ಭಾರ ಆಯಿತು, ಅಲ್ಲೇ ಇಟ್ಟರು. ಮತ್ತು ಆಮೇಲೆ ತೆಗಿಲಿಕ್ಕಾಗಲಿಲ್ಲ. ಆಗ ಮತ್ತೆ ಭಗವಂತ ಅವರಿಗೆ ಹೇಳ್ತಾನೆ, ಇದೇ ಪ್ರಶಸ್ತವಾದ ಸ್ಥಳ, ಇಲ್ಲಿ ಮುಂದೆ ಅನೇಕರಿಗೆ ಇದು ಸಿದ್ಧಿ ಕ್ಷೇತ್ರ ಆಗ್ತದೆ ಅಂತ ಹೇಳಿ ಇಲ್ಲಿ ಪ್ರತಿಷ್ಠಾಪನೆ ವಿಗ್ರಹವನ್ನು ಇಟ್ಟ ಮೇಲೆ ಆಮೇಲೆ ದೇವಾಲಯ ನಿರ್ಮಾಣ ಮಾಡಿದರು ಅಂತ ಬರ್ತದೆ. ಇದು ಒಳಗಡೆ ಭಾಗ. ಈಗ ನಾನು ಹೇಳ್ತಾ ಇರೋ ವಿಷಯ ಒಳಗಡೆ ಭಾಗ. ಈಗ ಇದರಿಂದ ಮುಂದುಗಡೆ ಭಾಗ 9ನೇ ಶತಮಾನದ್ದು. ಇದು ಈ ಭಾಗ ಇದು 16ನೇ ಶತಮಾನದ ಇರ್ಬೋದು, ವಾದಿರಾಜರ ಕಾಲದಲ್ಲಿ ಅಂತ ಹೇಳ್ತಾರೆ. ಇದಕ್ಕೆ ಈ ಕಂಬದ ಮೇಲೆ ಇರುವಂತಹ ಎಲ್ಲ ಶಿಲ್ಪ ಕೆತ್ತನೆಗಳೇ ಅದರ ಕಾಲಮಾನದ ಅಂದಾಜು. ಶಿಲ್ಪಶಾಸ್ತ್ರಜ್ಞರ ಅಧ್ಯಯನ, ಎ.ಕೆ. ಶಾಸ್ತ್ರಿಗಳು ಅಂತ ಅವರು ಇಲ್ಲಿ ಇದೆಲ್ಲ ಅಧ್ಯಯನ ಮಾಡಿದ್ದಾರೆ.
ಅದರದ್ದು ಒಂದು ದಾಖಲೆ ಪುಸ್ತಕ ಬರೆದಿದ್ದಾರೆ ಅವರು. ಅದರ ಪ್ರಕಾರ ಇದು 9ನೇ ಶತಮಾನದ ಮೂಲ ದೇವಸ್ಥಾನ. ಆಮೇಲೆ ವಾದಿರಾಜರು ಇದು ಮುಂದಿನೆಲ್ಲ ಅಭಿವೃದ್ಧಿ ಮಾಡಿದ್ರು. ಭೂತರಾಜ ಅಂತ ವಾದಿರಾಜರು ಪ್ರತಿಷ್ಠಾಪನೆ ಮಾಡಿದರು. ಅದು ಇಲ್ಲಿಯ ಒಂದು ಇದು ಸ್ಥಳ ಪುರಾಣ. ಅದರ ಹೊರತಾಗಿ ಮತ್ತು ವಿಸ್ತಾರವಾಗಿದೆ. ಅದರಲ್ಲಿ ನಿಮಗೆ ಮತ್ತೇನಾದರೂ ಮತ್ತು ಅಗತ್ಯ ಇರುವ ಮಾಹಿತಿಗಳು ಬೇಕಾದ್ರೆ ಕೇಳ್ಬೋದು.
ಸರ್, ಇದನ್ನು ಮಿನಿ ತಿರುಪತಿ ಅಂತೆಲ್ಲ ಕರೀತಾರೆ, ಯಾಕೆ ಅಂತ ಹೇಳ್ಬೋದಾ?
ಹೌದೌದು. ಮಿನಿ ತಿರುಪತಿ ಅಂದರೆ ಮೂಲ ಸ್ಥಳ ಪುರಾಣದ ಪ್ರಕಾರ ತಿರುಪತಿಯಿಂದಲೇ ವೆಂಕಟೇಶ ಬಂದಿದ್ದಾನೆ ಅಂತ. ತಿರುಪತಿಯಿಂದ ಬೇಟೆಯಾಡ್ತಾ ಬಂದು ಇಲ್ಲಿ ವಿಶ್ರಾಂತಿಗೆ ಅಂತಿದ್ದಾನೆ.
ಹಾಂ,
ಮೂಲ ವಿಗ್ರಹ ನೋಡಿದ್ರೆ ಗೊತ್ತಾಗ್ತದೆ, ಒಂದು ಪಾದ ಸ್ವಲ್ಪ ಅಡ್ಡ ತಿರುಗಿದೆ. ಅದು ಬೇಟೆಗೆ ನಿಂತ ಭಂಗಿಯಲ್ಲಿ ವೆಂಕಟೇಶನ ಉದ್ಭವ ಆಗಿದೆ. ಹಾಗಾಗಿ ಈ ಭಾಗದವರು ತಿರುಪತಿಗೆ ಕೊಡುವಂಥ ಹರಕೆಯನ್ನು ಇಲ್ಲೇ ಸಲ್ಲಿಸ್ತಾರೆ. ಹಾಂ ಹೌದು, ಈ ಭಾಗದವರಿಗೆ ಇದೇ ತಿರುಪತಿ ಅಂತ.
ಸಲ್ಲಿಸ್ತಾರೆ.
ಹಲವಾರು ಜನರಿಗೆ ಇದೆಲ್ಲ ಕುಲದೇವರು. ಯಾರ್ಯಾರು ವೆಂಕಟೇಶನನ್ನು ವಿಷ್ಣುವನ್ನು ಕುಲದೇವರಾಗಿ ಆರಾಧಿಸ್ತಾರೆ ಅವರಿಗೆ ಹೆಚ್ಚಿನದಾಗಿ ಈ ಭಾಗದವರಿಗೆ ಇಷ್ಟು ಪ್ರಾಚೀನವಾದಂಥ ವೆಂಕಟೇಶ ವಿಷ್ಣು ದೇವಸ್ಥಾನ ಈ ಭಾಗದಲ್ಲೆಲ್ಲೂ ಸಿಗುವುದಿಲ್ಲ. ತಿರುಪತಿಗೆ ಕೊಡುವಂಥ ಹರಕೆಯನ್ನು ಇಲ್ಲಿ ಸಲ್ಲಿಸ್ಬೋದು ಅಂತ ಮೊದಲಿಂದನೂ ಒಂದು ಪ್ರತೀತಿ ಇದೆ.
ಸರ್, ಇನ್ನು ನಮ್ಮ ದೇವಸ್ಥಾನ ಈಗ ಇಡೀ ಉತ್ತರ ಕನ್ನಡದಲ್ಲೇ ಫೇಮಸ್ಸು, ಇಡೀ ಕರ್ನಾಟಕದಲ್ಲೇ ಫೇಮಸ್ಸು ಅಂತಲೇ ಹೇಳ್ಬೋದು.
ಹ್ಞೂ ಹೌದು,
ಸರ್, ಇಲ್ಲಿ ಎಷ್ಟು ಅಂದರೆ ಕರ್ನಾಟಕದವ್ರು ಬಿಟ್ಟು ಬೇರೆ ರಾಜ್ಯದವರು ಕೂಡ ಬರ್ತಾರೆ, ಬೇರೆ ಬರ್ತಾರೆ ಸರ್.
ಬರ್ತಾರೆ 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 ಬರ್ತಾರೆ. ಹಾಂ
ಹೆಂಗಿದೆ ಸರ್? ಅಂದರೆ ಈಗ ಇಲ್ಲಿ ಅಂತ ನೋಡಿದಾಗ ಕಾರ್ತಿಕೋತ್ಸವ ಇದೆ, ಇನ್ನು ಯಾವ್ಯಾವ ಥರ ಫಂಕ್ಷನ್ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ?
ಹೌದು. ಹಾಂ, ಉತ್ಸವಗಳು ಬೇರೆ ಬೇರೆ ಉತ್ಸವಗಳಿದ್ದಾವೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ಪ್ರತಿಷ್ಠಾಪನೆ ದಿನ, ಹುಣ್ಣಿಮೆ ದಿವಸ ರಥೋತ್ಸವ, ಚೈತ್ರ ಹುಣ್ಣಿಮೆ ಮಹಾರಥೋತ್ಸವ ಜಾತ್ರೆ ಆಗ್ತದೆ.
ಜಾತ್ರೆ
ಯುಗಾದಿಯಿಂದ ಉತ್ಸವಗಳು ಪ್ರಾರಂಭ ಆಗ್ತವೆ. ಈ ರಥೋತ್ಸವಕ್ಕೆ ಸಂಬಂಧಪಟ್ಟ ಉತ್ಸವ ಯುಗಾದಿಯಿಂದ ಪ್ರಾರಂಭ ಆಗಿ ಹುಣ್ಣಿಮೆಗೆ ರಥೋತ್ಸವ ಆಗಿ ಆಮೇಲೆ ಬೇರೆ ಬೇರೆ ದಿನದಲ್ಲಿ ಬೇರೆ ಬೇರೆ ಉತ್ಸವಗಳು ನಡೀತಾ ಬರ್ತವೆ. ಆಷಾಢ ಏಕಾದಶಿಯಿಂದ 4 ತಿಂಗಳ ಚಾತುರ್ಮಾಸ ಅಂತ ಶಯನೋತ್ಸವ ಮಾಡ್ತಾರೆ. ಆಗ ಹೊರಗಡೆಯಲ್ಲಿ ಉತ್ಸವ ನಡೆಯುವುದಿಲ್ಲ, ಒಳಗಡೆ ಅಷ್ಟೇ ಉತ್ಸವ, ದೇವಸ್ಥಾನದ ಒಳಗಡೆ ಉತ್ಸವ ಮೂರ್ತಿಯನ್ನಿಟ್ಟು ಶಯನೋತ್ಸವ ಮಾಡ್ತಾರೆ. ಕಾರ್ತೀಕ ಹುಣ್ಣಿಮೆಯಿಂದ ಹೊರಗಡೆ ಉತ್ಸವ ಪ್ರಾರಂಭ ಆಗ್ತದೆ. ಆಗ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಪಕ್ಷೋತ್ಸವ ಅಂತ ಉತ್ಸವ ನಡೀತದೆ, ಪಾಲಿಕೆ ಉತ್ಸವ, ರಥೋತ್ಸವ. ದಶಮಿ ಮತ್ತು ದ್ವಾದಶಿಗೆ ದಾಸೋತ್ಸವ ಅಂತ ಹೊರಗಡೆ ದಾಸಮಾರುತಿ ದೇವಸ್ಥಾನ ಇದೆ. ದಾಸಮಾರುತಿ ದೇವಸ್ಥಾನದವರೆಗೆ ಹೋಗಿ ಉತ್ಸವ ನಡೆಸ್ಕೊಂಡು ಬರುವಂಥ ಪದ್ಧತಿ ಇದೆ. ಆಮೇಲೆ ಮಕರ ಸಂಕ್ರಾಂತಿ, ನವರಾತ್ರಿ ಈ ಥರದ್ದೆಲ್ಲ ಎಲ್ಲ ಒಂದು ಹಬ್ಬ ದಿನದಲ್ಲೆಲ್ಲ ಇಂತಿಂಥ ಉತ್ಸವಗಳು ಅಂತ ಏನು ನಿಯಮಗಳಿದ್ದಾವೆ, ದೇವಸ್ಥಾನದ ನಿಯಮದ ಪ್ರಕಾರ ಆಯಾ ಉತ್ಸವಗಳೆಲ್ಲ ನಡೀತವೆ. ಭಕ್ತರ ಹರಕೆ ಉತ್ಸವಗಳು ಬೇರೆ.
ಇರತ್ತೆ ಅದು ಕೂಡ.
ಭಕ್ತರ ಹರಕೆ ಉತ್ಸವ ಬ್ರಹ್ಮೋತ್ಸವ ಮತ್ತು ಕಲ್ಯಾಣೋತ್ಸವ ಅಂತ ಪ್ರಧಾನವಾಗಿ ಹೆಚ್ಚಾಗಿ ಇಲ್ಲಿ ನಡೆಯುವುದು. ವಸಂತೋತ್ಸವ, ಈ ಥರ ಬೇರೆ ಬೇರೆ ಉತ್ಸವಗಳಿದ್ದಾವೆ. ಬ್ರಹ್ಮೋತ್ಸವ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಉತ್ಸವ. ಕಲ್ಯಾಣೋತ್ಸವ ಅಂದರೆ ಶ್ರೀದೇವಿ ಭೂದೇವಿ ವೆಂಕಟೇಶ ದೇವರನ್ನಿಟ್ಟು ಕಲ್ಯಾಣ ವಿವಾಹ ಮಾಡುವಂತಹ ಒಂದು ಉತ್ಸವ. ಈ ಥರ ಬೇರೆ ಬೇರೆ ಉತ್ಸವಗಳಿದ್ದಾವೆ. ಆಮೇಲೆ ಈ ಸಂತಾನದ ಸಮಸ್ಯೆ ಇದ್ದವರಿಗೆ ಅವರು ಬೇರೆ ಬೇರೆ ರೀತಿಯ ಹರಕೆ ಹೇಳಿಕೊಳ್ಳುವ ಸಂಪ್ರದಾಯ ಇದೆ. ವಿವಾಹ ಸಲುವಾಗಿ ಈ ಥರ ಬೇರೆ ಬೇರೆದಕ್ಕೆ ಬೇರೆ ಬೇರೆ ಒಂದು ಹರಕೆ ಸಂಪ್ರದಾಯ ಇದೆ. ಆ ಹರಕೆಗಳನ್ನು ಹೇಳಿಕೊಂಡು ಇವತ್ತಿಗೂ ಅದರ ಇಷ್ಟಾರ್ಥವನ್ನು ತಾವು ಈಡೇರಿಸಿಕೊಂಡು ಪುನಃ ದೇವರ ಸನ್ನಿಧಾನಕ್ಕೆ ಬಂದು ಆ ಹರಕೆಯನ್ನು ತೀರಿಸ್ತಾ ಇರುವಂಥ ಒಂದು ಸನ್ನಿವೇಶಗಳು ಈಗಲೂ ನಮಗೆ ನಿತ್ಯ ಕಾಣಸಿಗ್ತವೆ, ಈಡೇರ್ತದೆ.
ಅಂದರೆ ಕೇಳ್ಕೊಂಡು ಹೋದವರಿಗೆ ಈಡೇರೋದಂತೂ ಇದು.
ಅದು ಒಬ್ಬರಿಂದ ಒಬ್ಬರಿಗೆ ಅವ್ರು ಹೇಳ್ತಾ ಹೋಗ್ತಾರೆ. ಮತ್ತು ಬಂದು
ಹೇಳ್ಕೊಂತ ಸರ್, ಇನ್ನು ನಾನು ಹೋದ ಸಲ ವಿಡಿಯೋ ಮಾಡಿದ್ದೆ ರಥೋತ್ಸವದ ಟೈಮಲ್ಲಿ ಶಿರ್ಸಿಯಿಂದ ಸುಮಾರು ಜನ ಕಾಲ್ನಡಿಗೆಯಿಂದ ಬರ್ತಿದ್ರು, ಬನವಾಸಿ, ಕುಮಟಾ ಎಲ್ಲ ಕಡೆಯಿಂದನೂ ಬರ್ತಾಯಿದ್ರು.
ಹಾಂ, ಹೌದು ಹೌದು, ಅದು ಹೌದು ಹೌದು. ಕಾಲ್ನಡಿಗೆಯಿಂದ ಬರೋರು ಮಹಾರಥೋತ್ಸವ ದಿವಸ ಬೆಳಗ್ಗೆ 7 ಗಂಟೆಗೆ ಸಾಮಾನ್ಯವಾಗಿ ರಥಾರೋಹಣ.
ಹಾಂ,
ಆ ರಥಾರೋಹಣದ ವೇಳೆಗೆ ಬರಬೇಕು, ಕಾಲ್ನಡಿಗೆಯಿಂದ ಬರಬೇಕು ಅಂತ ಬೇರೆ ಬೇರೆ ಕಡೆಯಿಂದ ಆ ಸಮಯಕ್ಕೆ ಇಲ್ಲಿ ಬಂದು ಸೇರುವ ಹಾಗೆ ಹೊಂದಿಸ್ಕೊಂಡು ಕಾಲ್ನಡಿಗೆಯಿಂದ ಬರೋರು ಭಾಳ ಮಂದಿ ಇರ್ತಾರೆ.
ನಾನು ಅದೇ ಕೇಳಿದ್ದೆ, ಅಂದರೆ ಅದು ಮತ್ತೆ ಒಂದು ವರ್ಷ 2 ವರ್ಷ ಅಲ್ಲ, ಮುಂಚಿಂದ 8-9 ವರ್ಷದಿಂದ ನಡ್ಕೊಂಡು ಬರೋರೆಲ್ಲ ಇದ್ದಿದ್ರು.
ಹೌದು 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 ಬರೋರು.
ನನ್ಗೆ ಅದು ನೋಡಿ ಅದ್ಭುತಗಳಿಗೆ, ಯಾಕಂದರೆ ನಾನು ನಂಗೆ ಗೊತ್ತೇ ಇರಲಿಲ್ಲ ಇದ್ರ ಬಗ್ಗೆ. ಇನ್ನು ಸರ್, ನಾನು ದೇವಸ್ಥಾನ ಹಿಂಭಾಗ ನೋಡಿದೆ, ಸುಮಾರು ಜನ ಕಾಯಿನ್ ಎಲ್ಲ ಇಡ್ತಾ ಇದ್ರು.
ಹಾಂ, ಅದಕ್ಕೆ ನಿಖರವಾದ ಕಾರಣ ಇಲ್ಲ, ಅದಕ್ಕೆ ಯಾವುದೇ ಕಾರಣ ಆಧಾರ ಇಲ್ಲ.
ಇಲ್ಲ
ಸುಮ್ಮನೆ ಯಾರೋ ಒಬ್ರು ಇಟ್ಟರು, ಅವ್ರು ನೋಡಿದ್ರು, ಮತ್ತೊಬ್ರು ಇಟ್ಟರು ಅಷ್ಟೇ. ಅದಕ್ಕೂ ದೇವಸ್ಥಾನದ ಇದಕ್ಕೂ ಏನೂ ಸಂಬಂಧ ಇಲ್ಲ. ಯಾರೋ ಒಬ್ರು ಕಾಯಿನ್ ಇಟ್ಟರು, ಅದು ಇಟ್ಟಾಗ ಅವ್ರೇನೋ ಇಷ್ಟ ಅರ್ಥ ಈಡೇರ್ತು, ಅವ್ರು ನೋಡಿದ್ರು, ಮತ್ತೊಬ್ರು ಇಟ್ಟರು, ಮತ್ತೊಬ್ರು ಇಟ್ಟರು.
ಇನ್ನು ಅನ್ನದಾಸೋಹ ಎಲ್ಲ ನಡೆಯುತ್ತೆ, ಸೊ ಅದ್ರ ಬಗ್ಗೆ ಹೇಗೆ ಸರ್?
ಹೌದು ಹೌದು.
ಅಂದರೆ ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್? ಅಂದರೆ ಈಗ ಇವತ್ತು ನಾನು ಕೂಡ ಬಂದಿದ್ದೆ, ದನದವರಿಗೆ ಊಟ ಅನ್ನೋ ಥರನೇ.
ಹಾಂ
ಸರ್, ಇದು ಎಷ್ಟು ವರ್ಷದಿಂದ ನಡೀತಾ ಇದೆ?
ಹಾಂ, ಅನ್ನದಾಸೋಹ ಪ್ರಾರಂಭ ಆಗಿ ಒಂದು 20 ವರ್ಷದ ಮೇಲೆ ಆಗಿರ್ಬೋದು ಅಂದಾಜು, ಈಗ ಸರಿಯಾಗಿ ನೆನಪಿಲ್ಲ.
20 ವರ್ಷ
ಮಧ್ಯಾಹ್ನ ಪ್ರತಿದಿನ ಅನ್ನದಾಸೋಹ ಇರುತ್ತೆ.
ಇದ್ದೇ ಇರುತ್ತೆ ಸರ್. ಇನ್ನು ದೇವಸ್ಥಾನ ಓಪನ್ ಆಗೋ ಟೈಮು ಹಾಗೆ ಕ್ಲೋಸ್ ಆಗೋ ಟೈಮ್?
ಬೆಳಗ್ಗೆ ದೇವಸ್ಥಾನ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ದೇವರ ದರ್ಶನಕ್ಕೆ ಅವಕಾಶ ಇರ್ತದೆ. ಅದರ ಮಧ್ಯಂತರದಲ್ಲಿ ದೇವರಿಗೆ ಅಲಂಕಾರ ಮಾಡಲಿಕ್ಕೆ ಮಧ್ಯದಲ್ಲಿ ಒಂದು ತಾಸು ಕ್ಲೋಸ್ ಇರ್ತದೆ. ಸಾಮಾನ್ಯವಾಗಿ 10:30ರಿಂದ 11:30. ವಿಶೇಷ ದಿವಸದಲ್ಲಿ ಸ್ವಲ್ಪ ಸಮಯ ಬದಲಾವಣೆ ಇರ್ತದೆ. ಮಧ್ಯಾಹ್ನ 2ರಿಂದ 4 ದೇವಸ್ಥಾನ ಸಮಯ ಇಲ್ಲ, ಕ್ಲೋಸ್ ಇರ್ತದೆ.
ಕ್ಲೋಸ್ ಇರುತ್ತೆ
4ರಿಂದ ಸಾಯಂಕಾಲ 8 ಗಂಟೆವರೆಗೆ ದೇವರ ದರ್ಶನ ಹಣಕಾಯಿ. ಸೇವೆಗಳು ಪೂಜೆಗಳೆಲ್ಲ ಬೆಳಗ್ಗಿನ ವೇಳೆಗಷ್ಟೇ ಆಗುತ್ತೆ. ಮಧ್ಯಾಹ್ನ ಬರೀ ಪ್ರಸಾದ ವಿತರಣೆ ಅಷ್ಟೇ.
ಸೇವೆ.
ಬೆಳಗ್ಗೆ 9:30ಗೆ ಅಭಿಷೇಕದಿಂದ ಪೂಜೆ ಪ್ರಾರಂಭ, ಪಂಚಾಮೃತ ಅಭಿಷೇಕದಿಂದ ಬೆಳಗ್ಗೆ ಪೂಜೆ ಪ್ರಾರಂಭ ಆದರೆ ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ, 12:30ಕ್ಕೆ ತೀರ್ಥ ಪ್ರಸಾದ, 1 ಗಂಟೆಯಿಂದ ಪ್ರಸಾದ ಭೋಜನ ಸಾಮಾನ್ಯ ಸಮಯದ ನಿಯಮ. ವಿಶೇಷಗಳಿದ್ದಾಗ ಆ ವಿಶೇಷಕ್ಕೆ ಸಂಬಂಧಪಟ್ಟು ಸಮಯದಲ್ಲಿ ಸ್ವಲ್ಪ ವ್ಯತ್ಯಾಸ.
ಸರ್, ಇನ್ನು ಪೂಜೆ ಏನಾದರೂ ಮಾಡಿಸೋದಿದ್ರೆ ಅದನ್ನೆಲ್ಲ ಮುಂಚಿತವಾಗೇ ಹೇಳಬೇಕಾ ಹೇಗೆ ಸರ್?
ಹಾಗೇನಿಲ್ಲ, ಬೆಳಗ್ಗೆ 10 ಗಂಟೆ ಒಳಗೆ ಬಂದು ರಿಸಿಪ್ಟ್ ಮಾಡಿಸ್ಬೋದು. ಇನ್ನು ಅನಿವಾರ್ಯ ದೂರದಿಂದ ಬರೋರು ಲೇಟ್ ಆಗುತ್ತೆ ಅಂತ ಹೇಳಿದ್ರೆ ಮೊದಲೇ ಫೋನ್ ಮಾಡಿ ಹೇಳಿದ್ರು ರಿಸಿಪ್ಟ್ ಮಾಡಿಸಿರ್ತಾರೆ, ಆಮೇಲೆ ಬಂದು ಪ್ರಸಾದ ತೊಗೊಳ್ಬೋದು. ಮಧ್ಯಾಹ್ನ 12:30ಗೆ ಎಲ್ಲ ಮುಗಿದು 1 ಗಂಟೆಗೆ ಪ್ರಸಾದ ಭೋಜನ ಸ್ಟಾರ್ಟ್.
ಸರ್, ಇನ್ನು ಆಚೆಗಡೆ ನೋಡಿದೆ ಎಲ್ಲ ಕಡೆನೂ ತಿರುಪತಿ ಇದರಿಂದ ಕಲ್ಲು ಕೆತ್ತನೆ ಎಲ್ಲ ಒಂದೇ ಶೇಪಲ್ಲಿ ಇತ್ತು ಸರ್. ಅದಕ್ಕೇನಾದರೂ ಇತಿಹಾಸ ಉಂಟಾ ಸರ್? ಅಂದರೆ ಹೊರಗಡೆ ಎಲ್ಲದೂ ಒಂದೇ ಇದರೊಳಗೆ ಇದ್ದಿತ್ತು
ಹಾಂ ಹಾಂ, ಇಲ್ಲ ಇಲ್ಲ, ಅಂದರೆ ಬಹುಶಃ ಆ ಕಾಲಮಾನದ ದೇವಸ್ಥಾನಗಳು ಸಾಮಾನ್ಯ ನಾವು ಯಾವ ದೇವಸ್ಥಾನಕ್ಕೆ ಹೋದರೂ ಅದೇ ಥರದ ಶಿಲ್ಪಗಳು ಬೇರೆ ಬೇರೆ ಶೈಲಿಗಳಿರ್ತವೆ.
ಇರುತ್ತೆ
ಯಾವ ಶೈಲಿಯಿಂದ ಪ್ರಭಾವಿತರಾಗಿದ್ದಾರೆ ಆ ಶೈಲಿಯನ್ನು ಮಾಡಿದ್ದಾರೆ. ಇಲ್ಲಿ ಹೊರಗಡೆ ಸುತ್ತಿನಲ್ಲಿ ರಾಮಾಯಣ ಮಹಾಭಾರತ ಆ ಥರ ಕೆತ್ತನೆಗಳೆಲ್ಲ ಇದ್ದಾವೆ. ಆಮೇಲೆ ಒಂದು ಮಹಾರಥ ಇದೆ, ಅದು ಪ್ರಾಚೀನವಾದಂತಹ ರಥ, ಸುಮಾರು ಒಂದು 400-500 ವರ್ಷದ ಹಿಂದಿನ ರಥ ಇರ್ಬೋದು ಅದು. ಅದ್ರ ಮೇಲೂ ಭಾರತ ಭಾಗವತ ರಾಮಾಯಣ ಕೆತ್ತನೆಗಳೆಲ್ಲ ಅದರ ಮೇಲಿದ್ದಾವೆ.
ಇದೆ ಸರಿ. ಇನ್ನು ಆ ರಥ ಪ್ರತಿ ವರ್ಷಕ್ಕೊಮ್ಮೆ ಮಾತ್ರ ತೆಗೆಯೋದಲ್ಲ, ಒಮ್ಮೆ ಮಾತ್ರ
ಒಮ್ಮೆ ಮಾತ್ರ ಎಳೀತಾರೆ ಚೈತ್ರ ಹುಣ್ಣಿಮೆಗೆ ಮಹಾರಥೋತ್ಸವ.
ಸರ್. ಇನ್ನು ಇಲ್ಲಿ ಬರೋರಿಗೆ ಏನಾದರೂ ಹೇಳೋದಿದ್ರೆ, ಈಗಂತೂ ಕಾಲಮಾನನೂ ತುಂಬ ಮುಂದೂಡ್ತಿದ್ದಂಗೆ ಜನನೂ ಚೇಂಜ್ ಆಗ್ತಾ ಇದ್ದಾರೆ ಎಲ್ಲದೂ ಸಹ, ನೀವೇನಾದರೂ ಹೇಳೋದಿದ್ರೆ ಸರ್?
ಹೌದೌದು ಹೌದು.
ಹೇಳುವುದು ಅಂದರೆ ಈಗ ದೇವರ ವಿಷಯ ಇದು ಪವಾಡ ಅಥವಾ ಇದರಲ್ಲಂಥ ವಿಶೇಷ ಇದೆ, ಈ ದೇವರಿಂದ ಹಾಗಾಗ್ತದೆ ಹೀಗಾಗ್ತದೆ ಅಂತ ಹೇಳೋದ್ರೊಳಗೆ ಅರ್ಥ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ಭಗವಂತ ಅವನು ಏನು ಕೇಳ್ತಾನೋ ಅದನ್ನು ಕೊಡ್ತಾನೆ. ಹಾಗಾಗಿ ಕೇಳುವವರ ಮನಸ್ಸು ಶುದ್ಧ ಇದ್ದರೆ ಅವನು ಏನನ್ನೋ ಕೊಡ್ತಾನೆ. ಹಾಗಾಗಿ ಭಗವಂತನ ಒಂದು ಇತಿಮಿತಿಯನ್ನು ಅವರು ಮಂಜುಗುಣಿ ಕ್ಷೇತ್ರದ ವೆಂಕಟೇಶ ಅವನು ಇಂಥದ್ದನ್ನು ಕೊಡ್ತಾನೆ ಅಂಥದ್ದನ್ನು ಕೊಡ್ತಾನೆ ಅಂತ ನಾವು ಅದಕ್ಕೊಂದು ಮಿತಿ ಹಾಕುವುದಕ್ಕಿಂತ ಯಾರು ಏನನ್ನು ಕೇಳ್ತಾರೋ ಅದನ್ನು ಕೊಡ್ತಾನೆ ಅಂತ ಹೇಳ್ತಾರೆ.
ಕೊಡ್ತಾರೆ.
ಹಾಗಾಗಿ ನಾವು ಕೇಳುವಾಗ ಇದು ಒಂದು ಮುಕ್ತಿಗೆ ಕಾರಣವಾಗುವಂಥ ಕ್ಷೇತ್ರ ಅಂತ ಒಂದು ಪ್ರತೀತಿ ಇದೆ. ಅಂದರೆ ಕೇಳ್ಕೊಳ್ಳುವಾಗ ಸಾಮಾನ್ಯವಾಗಿ ಲೌಕಿಕವಾದಂತಹ ಬೇಡಿಕೆಯನ್ನು ಕೇಳುವ ಬದಲು ಭಗವಂತನ ಸಾಕ್ಷಾತ್ಕಾರವನ್ನು ಕೇಳುವುದಕ್ಕೊಂದು ಪ್ರಶಸ್ತವಾದ ಸ್ಥಳ ಅಂತ ಅನ್ನಿಸ್ತದೆ.
ಸರ್, ಇನ್ನು ಹುಟ್ಟಿದ್ದು ಅಂದರೆ ಇಲ್ಲಿ ಮೂಲ ದೇವಸ್ಥಾನ ಮೂಲ ಅಂತ ಹೇಳಿದ್ರೆ ಅಲ್ಲಿ ಒಂದು ದೇವಸ್ಥಾನ ಏನಾದರೂ ಉಂಟಾ ಸರ್?
ಅಲ್ಲಿ ಇಲ್ಲ, ಒಂದು ಗುಹೆ ಮಾತ್ರ ಇದೆ.
ಗುಹೆ ಇದೆ,
ಆಮೇಲೆ ವಿಗ್ರಹ ಉದ್ಭವವಾದ ಸ್ಥಳ ಇದೆ, ಯೋಗಿಗಳು ನಿಂತಿರುವಂಥ ಒಂದು ಪಾದದ ಚಿಹ್ನೆ ಗುರುತಿದೆ. ಆಮೇಲೆ ಬ್ರಹ್ಮ ಮತ್ತು ಶಿವ ಆಕಳು ಕರುವಾಗಿ ಸ್ವಾಮಿಗೆ ಹಾಲೆರೆದ ಗುರುತು, ಪಾದದ ಚಿಹ್ನೆ, ಆಕಳ ಕರುವಿನ ಪಾದದ ಚಿಹ್ನೆ ಇದೆ.
ಇನ್ನೂ ಇದೆ ಸರ್, ಅದನ್ನು ನೋಡ್ಬೋದು.
ಆಮೇಲೆ ಒಂದು ವಿಭೂತಿ ಭಸ್ಮ ಥರದ ಉತ್ಪನ್ನ ಆಗುವುದು ಈಗಲೂ ಸಿಗ್ತದೆ, ಮೂಲ ಸ್ಥಾನ ಸಿಗ್ತದೆ.
ಹಾಂ ಸರ್, ಮೂಲಸ್ಥಾನ ಇಲ್ಲಿಂದ
ಇಲ್ಲಿಂದ ಒಂದು ಅಂದಾಜು ಒಂದು 10-15 ಕಿಲೋಮೀಟ್ರ್ ಆಗಬಹುದು ಗೀಳಲಗುಂಡಿ ಅಂತ ಸ್ಥಳ.
ಸರ್.
ಹಾಂ, 15 ಕಿಲೋಮೀಟ್ರ್ ಆಗ್ಬೋದು ಅಂದಾಜು. ಮೂಲ ದೇವಸ್ಥಾನ ಅಲ್ಲ ಅದು, ಉದ್ಭವವಾದ ಸ್ಥಳ, ದೇವರು ಉದ್ಭವವಾದ ಹುಟ್ಟಿದ ಸ್ಥಳ.
ಸರ್ ಸರ್ ಇನ್ನು ನಾನು ಮುಂಚಿತವಾಗಿ ನಾನು 9th 10th ಬಂದಿದ್ದೆ. ಆವಾಗ ಸುತ್ತಲೂ ನಂದಿ ಇದ್ದಿದ್ರು. ಎಲ್ಲರೂ ಏನು ಮಾಡ್ತಿದ್ರು, ನಂದಿ ಕಿವಿಗೆ ಹೋಗಿ ಅವರ ಇಚ್ಛಾರ್ಥನ ಹೇಳ್ಕೊಳ್ತಾ ಇದ್ರು ಸರ್.
ಹಾಂ
ಅದಕ್ಕೇನಾದರೂ ಹಿಸ್ಟ್ರಿ ಉಂಟಾ? ಇಲ್ಲ. ಸೊ ಅಂದರೆ ಹಾಗೆ ಇಟ್ಟಿರೋದಾ ಅಥವಾ ಹೇಗೆ ಸರ್? ಅಂದರೆ ನಂದಿ ಕೆತ್ತನೆ ಆಗಿದೆ.
ಹಾಂ, ಇಲ್ಲ, ಅದೇ ಸುಮ್ಮನೆ ಒಂದು ಚಂದ ಅಲಂಕಾರಕ್ಕಷ್ಟೇ ಮಾಡಿದ್ದಾರೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಇಲ್ಲಿ ಒಂದು ಇದು ಅಂದರೆ ಪುಷ್ಕರಣಿ ಇದೆ, ಅಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ.
ಹಾಂ,
ಆಂಜನೇಯ ದೇವಸ್ಥಾನದ ಹತ್ರ ಪುಷ್ಕರಣಿ ಇದೆ, ಕೆರೆ. ಅದು ವಿಷ್ಣುವಿನ ಸುದರ್ಶನ ಚಕ್ರದಿಂದಲೇ ಆ ಕೆರೆ ಆಗಿದೆ ಅಂತ ಒಂದು ಪ್ರತೀತಿ ಇದೆ. ಆ ಕೆರೆಯ ನೀರು ರೋಗ ನಿವಾರಣೆಗೆ, ಚರ್ಮ ವ್ಯಾಧಿಗಳೆಲ್ಲ ಇದ್ದರೆ ನಿವಾರಣೆ ಆಗ್ತದೆ ಅಂತ ಒಂದು ಇದೆ.
ಆ ತೀರ್ಥ ಸ್ನಾನ ಮಾಡಿದ್ರು.
ಹೌದು, ಅದು ಚರ್ಮ ಈ ಚಿಮುಕಲ್ ಥರ ಆದರೆ ಅದಕ್ಕೆ ಹರಕೆ ಹೇಳ್ಕೊಳ್ಳೋದಿದೆ.
ಹಾಂ,
ಕಾಲಿಗೆ ಮೀನು ಕಣ್ಣು ಅಂತ ಅಂದರೆ ಅದಕ್ಕೆ ಆ ತೀರ್ಥ ಸ್ನಾನ ಮಾಡ್ಕೊಳ್ಳೋದಿದೆ. ಮತ್ತು ಬೇರೆ ಬೇರೆ ದೋಷಕ್ಕೆಲ್ಲ ನಿವಾರಣೆಗೆ ಆ ತೀರ್ಥ ಸ್ನಾನ ಅದನ್ನೆಲ್ಲ ಮಾಡೋದೊಂದು ಕ್ರಮ ಇದೆ. ಅದೊಂದು ಪುಷ್ಕರಣಿ ಒಂದು ಈ ದೇವಸ್ಥಾನದ ಇದರೊಳಗೆ ಬರ್ತದೆ ವ್ಯಾಪ್ತಿ.
ಪ್ರತಿ ಸಲ ರಥೋತ್ಸವ ಹೋದಾಗ ತೆಪ್ಪಲ್ಲೇ ಅಲ್ಲೇ ಮಾಡೋದಲ್ವಾ ಸರ್?
ಹಾಂ, ತೆಪ್ಪೋತ್ಸವಕ್ಕೂ ರಥೋತ್ಸವಕ್ಕೂ ಇದಿಲ್ಲ.
ತೆಪ್ಪ
ರಥೋತ್ಸವ ಚೈತ್ರ ಹುಣ್ಣಿಮೆಗಾಗೋದು, ತೆಪ್ಪೋತ್ಸವನ ಆಮೇಲೆ ಸಂಯೋಜನೆ ಮಾಡಿದ್ದು. ಅದು ವರ್ಷದಲ್ಲಿ ಒಂದು ದಿವಸ ತೆಪ್ಪೋತ್ಸವ ಇತ್ತೀಚೆಗೆ ಪ್ರಾರಂಭ ಆಗಿದೆ.
ಇತ್ತಿ.
ಅದ್ರ ಬಗ್ಗೆ ಇನ್ನೂ ತಿಳ್ಕೊಳ್ಬೇಕು. ಸಿಂಬಾಲ್ ಥರ ಇರುತ್ತೆ, ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಅಧ್ಯಯನದ ಅಗತ್ಯ ಇದೆ ಅಂತ ಅನಿಸ್ತದೆ.
ಹಾಂ,
ಇದು ಭ್ರೂಣ ಇರ್ಬೋದು ಅಂತ ಒಂದು ಇದಿದೆ.
ಹ್ಞೂ,
ಮೇಲೆ ಸ್ತ್ರೀ ವಿಗ್ರಹ ಈ ಥರ ಎಲ್ಲ ಹಾಕಿರ್ತಾರೆ. ಆ ಥರದ್ದು ಬೇರೆ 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 ಅಂದರೆ ಅದೆಲ್ಲ ಬೇರೆ ಬೇರೆ ಸಂಕೇತಗಳನ್ನು ಕೊಡ್ತಾ ಹೋಗ್ತದೆ.
ತೋರಿಸ್ತಾ ಇದ್ದೆ.
ಇದು ಸಾಮಾನ್ಯವಾಗಿ ಒಳಗಡೆ ಮೂಲ ವಿಗ್ರಹ ಅದು ಹೋಲಿಕೆ.
ಓ, ಇದಾ?
ಹಾಂ, ಅಂದರೆ ಬಿಲ್ಲು ಇದು ಇಷ್ಟು ಕೆತ್ತನೆ ಆಗಿದೆ ಮಾಡಿದ್ದಾರೆ.
ಬಿಲ್ಲು.
ಮೂಲ ವಿಗ್ರಹಕ್ಕೆ ಇಷ್ಟ ಇದೆ ಅದು. ಪಾದ ಈ ಥರ ಇದೆ, ಮತ್ತು ಶಂಖ ಚಕ್ರ ಈ ಥರದ್ದು ಸಾಮಾನ್ಯ ಒಂದು ಮೂಲ ವಿಗ್ರಹಕ್ಕೆ ಹೆಚ್ಚಿನ ಹೋಲಿಕೆ ಚಿತ್ರ.
ಮಾಡಿರೋದು.
ಹಾಂ, ಅಂದರೆ ಇದು ಕುಳಿತಿದ್ದು ಅಲ್ಲ, ನಿಂತಿದ್ದು ಅಲ್ಲ, ಒಂದು ಯಾನಮೂರ್ತಿ ಅಂತ ಅದಕ್ಕೆ ಅಂತ ಹೇಳ್ತಾರೆ.
ಹಾಂ, ಅರ್ಧ. ಹಾಂ
ಇದು ಈ ಥರದ್ದು ಇಲ್ಲಿ ಮೂರು ತಲೆಗಳಿದ್ದಾವೆ.
ಹಾಂ,
ಮೂರು ತಲೆಗೆ ಆರು ಕಾಲು ಬೇಕಾಗಿತ್ತು, ಆದರೆ ನಾಲ್ಕಿದೆ.
ಹೌದು.
ಆದರೆ ಇದು ಅಪೂರ್ಣ ಅಲ್ಲ. ಅಂದರೆ ಈ ಥರ ಆದರೂ ಇದು ಒಂದು ಪೂರ್ಣ ಆಕೃತಿ, ಈ ಥರ ಆದರೂ ಪೂರ್ಣ ಆಕೃತಿ, ಈ ಥರ ಆದರೂ ಪೂರ್ಣ,
ಹಾಂ, ಇದು ನಿಜ.
ಈ ಥರ ಇದೆ. ಇಲ್ಲಿ ಪದ್ಮನಾಭ, ಇಲ್ಲಿ ಅನಂತ ಶಯನ, ಅನಂತ ಶಯನ. ಇಲ್ಲಿ ನಾಲ್ಕು ಕಾಲು, ನಾಲ್ಕು ಕೈಯಲ್ಲ, ನಾಲ್ಕು ಕಾಲು.
ಹಾಂ, ನಾಲ್ಕು ಕಾಲು. ಹಾಂ
ಆದರೆ ಇದಕ್ಕೆ ಈ ಥರ ಆದರೆ ನೃತ್ಯದ ಭಂಗಿ ಈ ಕಡೆ ಕಾಣಿಸ್ತದೆ, ಈ ಥರ ಈ ಕಡೆ ಕಾಣಿಸ್ತದೆ, ಈ ಥರ ಆದರೆ ಈ ಕಡೆ ಕಾಣಿಸ್ತದೆ.
ಹಾಂ. ಆಗಿನ ಕಾಲದಲ್ಲೇ ಹಿಂಗೆಲ್ಲ ಕೆತ್ತನೆ ಮಾಡಿದಾರಲ್ಲ ಸರ್.
ಹಾಂ, ಹೌದು. ಇಷ್ಟು ಕೃಷ್ಣ ವಾದಿರಾಜರ ಇದು ಅಂತ ಉಡುಪಿಯ ಕೃಷ್ಣ ಕೆತ್ತನೆ ಇದೆ.
ಉಡುಪಿಯ ಉಡುಪಿ ಕೃಷ್ಣ.
ಇದು ಶ್ರೀದೇವಿ, ಭೂದೇವಿ, ವೆಂಕಟೇಶ ಉತ್ಸವ ಮೂರ್ತಿಗಳು ಸಾಮಾನ್ಯವಾಗಿ ಈ ಹೋಲಿಕೆಗಳಿದ್ದಾವೆ.
ಹಾಂ, ಇನ್ನು ರಥಕ್ಕೆ ನಿಲ್ಲಿಸೋದು ಹಾಗೆ ಅಲ್ವಾ? ರಥಕ್ಕೂ
ಹೌದು, ಶ್ರೀದೇವಿ, ಭೂದೇವಿ, ವೆಂಕಟೇಶ. ಇದು ನವರಂಗ ಮಂಟಪ. ಇದರಲ್ಲಿ ಸಾಮಾನ್ಯವಾಗಿ ಎಲ್ಲ ನರ್ತನ, ವಾದನ ಈ ಥರದ್ದೆಲ್ಲ ಕೆತ್ತನೆ, ಮದ್ದಳೆ, ನರ್ತನ, ಈ ಕೆತ್ತನೆ ಎಲ್ಲ ಸಾಮಾನ್ಯ ಹಾಗೆ ಈ ಆವಾರದಲ್ಲಿ ಅದೇ ಥರ.
ಹಾಂ, ಆಗಿನ ಕಾಲದಲ್ಲೇ ಅಲ್ಲ.
ಹಾಂ, ಈ ಥರ ಇದೆ. ಅದು ಅಲ್ಲಿಂದ ಪ್ರಾರಂಭ ಆಗ್ತದೆ, ಅದು ಆ ಕಡೆಯಿಂದ ಅಲ್ಲಿ ಪ್ರಾರಂಭ ರಾಮನ ಜನನದಿಂದ ಪ್ರಾರಂಭ ಆಗಿ ಇದು ಹಿಂಗೆ ಮುಂದುವರಿತದೆ.
ಹಾಂ ಹಾಂ,
ಇಲ್ಲಿ ರಾಮ ರಾವಣರ ಯುದ್ಧದವರೆಗೆ ಸನ್ನಿವೇಶ ಬರ್ತದೆ ಅಲ್ಲಿ.
ಅಯೋಧ್ಯ. ಹಾಂ ಹಾಂ,
ಇಲ್ಲಿ ಅದು ಅಲ್ಲಿ ರಾಮ ಮಾಯಾ ಜಿಂಕೆ ಪ್ರಕರಣ ಎಲ್ಲ ಆ ಕಡೆ ಬರ್ತದೆ.
ಆಚೆ.
ಅಲ್ಲಿಂದ ಪ್ರಾರಂಭದಿಂದ ಬಂದು ಇಲ್ಲಿಂದ ರಾಮಾಯಣದ ಕೆತ್ತನೆ ಪ್ರಾರಂಭ ಆಗ್ತದೆ ಅಲ್ಲಿ.
ಹಾಂ ಹಾಂ, ಎಲ್ಲ ಆಂಜನೇಯ ಸ್ವಾಮಿ,
ಹಾಂ, ಇದೆಲ್ಲ ಅಷ್ಟು ರಾಮಾಯಣ ಕೊನೆಗೆ ರಾಮ ಪಟ್ಟಾಭಿಷೇಕದವರೆಗೆ ಇದೆ.
ಸೀತಾರಾಮ.
ಇಲ್ಲಿ ರಾಮ ಪಟ್ಟಾಭಿಷೇಕಕ್ಕೆ ಮುಗೀತದೆ.
ಹಾಂ
ಇದು ಈ ವಿಷ್ಣು ಕ್ಷೇತ್ರದಲ್ಲಿ ಮಧ್ಯದಲ್ಲಿ ಒಂದು ಶಿವಲಿಂಗನೂ ಬರುತ್ತೆ ಅಲ್ಲ.
ಹಾಂ, ಅಲ್ಲಿ ಮೇಲ್ಗಡೆ.
ಹೌದು ಹೌದು.
ಹಾಂ ಹಾಂ,
ಅಂದರೆ ಶಿವ ವೈಷ್ಣವ ಎಲ್ಲ ನಡೆಯುತ್ತೆ ಅಂತ.
ಒಂದೇ ಅಲ್ಲ.
ಈ ಗೋಡೆ ಈ ಗೋಡೆ ಏನಿದೆ ಅದು ಅಂದರೆ ಇದೆ ಡಬಲ್ ಇದೆ ಅದು.
ಓ, ಇದೆಲ್ಲ ಆಗಿನ ಕಾಲದ್ದು. ಹಾಂ ಹಾಂ,
ಇದು ಒಂದೇ ಗೋಡೆ ಅಂತ ಅನಿಸುತ್ತೆ, ಆದರೆ ಆ್ಯಕ್ಚುಲಿ ಇಲ್ಲಿಂದ ಗೋಡೆ ಸ್ಟಾರ್ಟ್ ಆಗಿದ್ದು.
ಹಾಂ, ಒಂದು ಹಾಂ
ಆ ಕಡೆ ನೋಡಿದ್ರೆ ಸ್ವಲ್ಪ ದಾರಿ ಬಿಡಿ. ಈ ಕಡೆ ಇಷ್ಟಾಗಲ ಗೋಡೆ ಇರೋದಿಲ್ಲ, ಇಷ್ಟಾಗಲ ಇರೋದಿಲ್ಲ, ಇಷ್ಟಾಗಲ ಇರೋದಿಲ್ಲ.
ಯಪ್ಪ, ಅದೇ ಅಷ್ಟು ಕಲ್ಲು ಮತ್ತೆ ಅಲ್ಲ.
ಅದು ಮಧ್ಯದಲ್ಲಿ ಗ್ಯಾಪ್ ಇದೆ, ಅದರಲ್ಲಿ ಗಾರೆ ಇದನ್ನೆಲ್ಲ ತುಂಬಿರ್ತಾರೆ.
ಹಾಂ
ಅಂದರೆ ಬೇಸಿಗೆಯಲ್ಲಿ ತಂಪಿರುತ್ತೆ, ಮಳೆಗಾಲದಲ್ಲಿ ಬಿಸಿ ಇರುತ್ತೆ, ಆ ಥರ ಇರುತ್ತೆ.
ಹಾಂ, ಆಗಿನ ಕಾಲದಿಂದ.
ಇರುತ್ತೆ. ಮೇಲ್ಗಡೆ ಮುಚ್ಚಿಗೆನೂ ಅದೇ ಥರ ಇದೆ, ನೋಡಲಿಕ್ಕೆ ಒಂದೇ ಥರ ಮುಚ್ಚಿಗೆ ಥರ ಕಾಣಿಸುತ್ತೆ ಅದು, ಆದರೆ ಡಬಲ್ ಇರುತ್ತೆ ಅದು.
ಹಾಂ ಸರ್, ಇದೆಲ್ಲ 12ನೇ ಶತಮಾನದ್ದೇ ಅಲ್ಲ?
ಇದೆಲ್ಲ ಸುಮಾರು 9ನೇ ಶತಮಾನ.
9ನೇ ಶತಮಾನದ್ದು.
ಹೌದು,
ಹ್ಞೂ,
9ನೇ ಶತಮಾನದಿರ್ಬೋದು ಅಂತ ಹೇಳ್ತಾರೆ.
ಎಷ್ಟು
ಇಲ್ಲೆಲ್ಲ ಈ ಥರದ್ದು ಬೇರೆ ಬೇರೆ ಸಂಕೇತಗಳ ಚಿಹ್ನೆಗಳೆಲ್ಲ ಇರ್ತವೆ. ಮೀನು, ಮೀನಿನ ತಲೆ ಅಂದರೆ ಮನಸ್ಸು ಮೀನಿನ ಹಾಗೆ ಚಂಚಲ ಅಂತ ಇರಬಹುದು, ಈ ಥರ ಗೊತ್ತಿಲ್ಲ, ಆ ಥರದ್ದು ಬೇರೆ ಬೇರೆಗಳೇ ಬರ್ತವೆ.
ಹ್ಞೂ, ಚಂಚಲ. ಹಾಂ ಹಾಂ, ಅದೇ.
ಇಲ್ಲೆಲ್ಲ ಕಾಳಿಂಗ ಮರ್ದನದ್ದು ಇದೆಲ್ಲ ಬರುತ್ತೆ.
ಹಾಂ
ಇಲ್ಲಿ ಒಂದು ಇದು ಚಿಹ್ನೆ ಅರ್ಧ ಮಾತ್ರ ಕೆತ್ತಿದ್ದಾರೆ, ಅರ್ಧ ಕೆತ್ತಿದ್ದಾರೆ. ಬಹುಶಃ ಇದಕ್ಕೆ ಬೇರೆ ಏನೋ ಕಾರಣ ಇರಬಹುದು, ಅದ್ರ ಬಗ್ಗೆ ಅಧ್ಯಯನ ಆಗಬೇಕು. ಇದು ಅಂದರೆ ಇಷ್ಟು ಮಾಡಿದವರಿಗೆ ಪೂರ್ಣ ಕೆತ್ತಲಿಕ್ಕೆ ಏನೋ ಸ್ಥಳ ಇಲ್ಲದೆ ಅಥವಾ ಜಾಗ ಇಲ್ಲದೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ.
ಹಾಂ, ಮಾಡಿರ್ಲಿಕ್ಕಿಲ್ಲ. ಹೌದು,
ಇದು ತಿರುಪತಿಯಲ್ಲೂ ಇದೇ ಥರ ಇದೆ ಅಂತ ಹೇಳ್ತಾರೆ.
ತಿರುಪತಿ ದೇವಸ್ಥಾನದಲ್ಲಿ.
ಹೌದು, ತಿರುಪತಿಯಲ್ಲೂ ಇದೇ ಥರ, ನಾನು ನೋಡಿಲ್ಲ, ಅದು ನೋಡಿದವ್ರು ಹೇಳಿದ ಪ್ರಕಾರ ತಿರುಪತಿಯಲ್ಲೂ ಇದೇ ಥರ
ಹ್ಞೂ,
ಇದು ಎಂತ ಎಂತ
ಇದೆ, ಇದೇ ಥರ ಇದೆ. ಇದು ಆ ದಳ, ಅಷ್ಟದಳ, ಅಷ್ಟದಳ, ಆದರೆ ಪೂರ್ಣ ಕೆತ್ತನೆ ಮಾಡಲಿಲ್ಲ.
ಅಷ್ಟದಳ. ಹಾಂ, ಅದೇ.
ಅದು ಈಗ ಇಷ್ಟು ಮಾಡಿದವರಿಗೆ ಅದಕ್ಕೇನು ಸ್ಥಳ ಸಾಕಾಗೋದಿಲ್ಲ ಅಂತ ಹೇಳುವಾಗಿಲ್ಲ, ಅದೇನು ಕೆತ್ತುದವ್ರಿಗೆ ಯಾವ ಕೆಲಸ ಅಲ್ಲ.
ಅದೇ ಹೌದು ಮಾಡಿ.
ಆದರೆ ಅದಕ್ಕೆ ಬೇರೆ ಏನೋ ಕಾರಣ ಇರಬಹುದು.
ಮತ್ತೆ ಸರ್, ಇನ್ನು ಸುಮಾರು ಜನ ಹೇಳ್ತಾರೆ ನಂಗೆ ಆಡುವಿಕೆಯಲ್ಲಿ, ತಿರುಪತಿಗೆ ಹೋಗ್ಲಿಕ್ಕಾಗಿಲ್ಲ ಅಂದರೆ ಇಲ್ಲಿ ಬಂದು
ಹೌದು, ತಿರುಪತಿಗೆ ಹೋಗ್ಲಿಕ್ಕೆ ಆಗದೆ ಇದ್ದವ್ರು ಇಲ್ಲಿ ಹರಕೆ ಸಲ್ಲಿಸ್ತಾರೆ ಅಂತ.
ಭಾಳ
ಸಲ್ಲಿಸ್ತಾರೆ. ಅದೇ ನಾನು ಕೇಳಿದಾಗ, ಅಯ್ಯೋ ನಮ್ಮ ಅಲ್ಲಿ ತಿರುಪತಿಗೆ ಹೋಗ್ಲಿಕ್ಕಿಲ್ಲ ಅಂದರೆ ಮಂಜುಗುಣಿಗೆ ಬಂದು ಹೋಗ್ಬಿಡ್ತೀವಿ ಅಂತ ಹೇಳಿ.
ಹೌದು ಹೌದು ಹೌದು, ಆ ಥರ ಇದೆ. ಇದು ಸುಮಾರು 9ನೇ ಶತಮಾನದ ಯೋಗಿಗಳ.
ಇಲ್ಲಿ
ಇಲ್ಲಿ ಯಾವುದೇ ರಾಜರ ಕುರುಹುಗಳಿಲ್ಲ.
ಇಲ್ಲ. ಹಾಂ
ಯಾವುದೇ ಕಂಬದ ಮೇಲೆ ರಾಜ ಲಾಂಛನ, ರಾಜಶಾಸನ, ರಾಜರ ಕುರುಹು ಯಾವುದು ಎಲ್ಲ ಯೋಗಿಗಳ ಧ್ಯಾನದ ಅಷ್ಟೇ.
ಹಾಂ, ಅವ್ರ ಬರವಣಿಗೆ ಎಂತ ಸಹ ಇಲ್ಲ.
ತಿರುಮಲ ಯೋಗಿ ಹೇಳುವ ಒಬ್ಬರ ಯೋಗಿಗಳ ಒಂದು ತಪಸ್ಶಕ್ತಿಯಿಂದ ಆಗಿದೆ, ಮಾಡಿದ್ದಾರೆ ಅಂತ.
ಹಾಂ, ಮಾಡಿರುವಂಥದ್ದು. ಇನ್ನು ದೇವಸ್ಥಾನ ಬಂದಾಗೋ ದಿನ ಆ ಥರ ಏನಾದರೂ ಇದೆಯಾ ಸರ್? ಇಲ್ಲ ಅಲ್ವಾ, ಯಾವ ದಿನನೂ ಸಹ ಇಲ್ಲ.
ಆ ಥರ ಇಲ್ಲ, ಆ ಥರ ಇಲ್ಲ. ಒಂದು ಹೇಳಿಕೆ ಪ್ರಕಾರ ಮೊದಲು ಚೈತ್ರ ಹುಣ್ಣಿಮೆ ಮಹಾರಥೋತ್ಸವ ಇಲ್ಲ ಆಗೋ ದಿವಸಕ್ಕೆ ತಿರುಪತಿಯಲ್ಲಿ ಬಂದ್ ಮಾಡ್ತಿದ್ರು ಅಂತ ಒಂದು ಕತೆ ಇದೆ.
ಹಾಂ,
ಆದರೆ ಈಗಲ್ಲ ಅದು. ಈಗ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ದಾನೆ ಅಂತ ಅಲ್ಲಿ ಒಂದು ಸತಿ ಏನೋ ಬಾಗಿಲು ಹಾಕ್ತಾರಂತೆ. ಆದರೆ ವ್ಯಾವಹಾರಿಕವಾಗಿ ಅಲ್ಲಿಗೂ ಇಲ್ಲಿಗೂ ಯಾವುದೇ ಲಿಂಕ್ ಇಲ್ಲ.
ಅಲ್ಲಿ
ಈಗ ತಿರುಪತಿಗೆ ಹೋಗಿ ಮಂಜುಗುಣಿ ವಿಷಯ ಕೇಳಿದ್ರೆ ಅಲ್ಲೇನೂ ಇಲ್ಲ.
ಇಲ್ಲ,
ಆದರೆ ನಮ್ಮಲ್ಲಿ ಸ್ಥಳ ಪುರಾಣದ ಪ್ರಕಾರ ಚೈತ್ರ ಹುಣ್ಣಿಮೆ ದಿವಸ ಮಹಾರಥದ ಮೇಲೆ ಏನು ವೆಂಕಟೇಶನ ದರ್ಶನ ಮಾಡಿದ್ರೆ ತಿರುಪತಿಯ ತಿಮ್ಮಪ್ಪನ ದರ್ಶನ ಮಾಡಿದ ಇದು ಬರ್ತದೆ ಅಂತ.
ಪುಣ್ಯ ಬರುತ್ತೆ ಅಂತ.
ಅವತ್ತಿನ ದಿನ ಏನಾದರೂ ತಿರ್ಕೊಂಡ್ರೆ ಸ್ವರ್ಗಕ್ಕೆ ಹೋಗ್ತಾರೆ, ಸ್ವರ್ಗದ ಬಾಗಿಲು ತೆಗ್ದಿದ್ದಂಗೆ.
ಆ ಸ್ವರ್ಗದ ಬಾಗಿಲು ತೆಗೆಯೋದು ಅಂದರೆ ಮಕರ ಸಂಕ್ರಾಂತಿ ದಿವಸ ಇಲ್ಲೊಂದು ಉತ್ಸವ ಆಚರಣೆ ಮಾಡ್ತಾರೆ.
ಹಾಂ,
ಉತ್ತರ ದಿಕ್ಕಿನ ಬಾಗಿಲಿಗೆ ಒಂದು ಪೂಜೆ ಮಾಡಿ ಸ್ವರ್ಗದ ಬಾಗಿಲು ತೆಗೆಯೋದು ಅಂತ ಒಂದು ಆಚರಣೆ ಉಂಟು.
ಮಾಡ್ತಾರೆ.
ಅದು ಎಲ್ಲ ಬಾಗಿಲು ಕ್ಲೋಸ್ ಮಾಡಿ ಇಲ್ಲಿ ಒಳಗಡೆ ಒಂದು ಪೂಜೆ ಮಾಡಿ ಉತ್ತರ ಬಾಗಿಲಿಗೆ ಪೂಜೆ ಮಾಡಿ ಉತ್ತರ ಬಾಗಿಲಿಂದ ಉತ್ಸವ ಹೋಗೋದು ಒಂದು ಸಂಪ್ರದಾಯ ಇದೆ. ಅದು ಬೇರೆ.
ಅಂದರೆ ಆ ದಿನ ಎಲ್ಲ ಕಡೆನೂ ಓಪನ್ ಇರಲ್ಲ, ಬೇರೆ ಅಲ್ಲಿ ಮಾತ್ರ ಓಪನ್.
ಆ ದಿನ ಅಂದರೆ ಆ ಸಮಯಕ್ಕಷ್ಟೇ ಮಕರ ಸಂಕ್ರಾಂತಿ ದಿವಸ ಒಂದು ಅರ್ಧ ಗಂಟೆ ಪೂಜೆ ಮಾಡ್ತಾರೆ.
ಹಾಂ,
ಆ ಪೂಜೆ ವೇಳೆಗೆ ಈ ಬಾಗಿಲೆಲ್ಲ ಕ್ಲೋಸ್ ಮಾಡಿ ಉತ್ತರ ಬಾಗಿಲಿಗೆ ಪೂಜೆ ಮಾಡಿ ಅಲ್ಲಿ ಓಪನ್ ಮಾಡ್ತಾರೆ.
ಬಂದವರಲ್ಲಿ ಹರಕೆ ಹೇಳ್ಕೊಂಡು ಈಡೇರ್ದವರು ಯಾರಾದ್ರೂ ಬಂದು ನಿಮ್ಮ ಹತ್ರ ಹೇಳಿದಾರ?
ಭಾಳಷ್ಟು ಜನ ನಿತ್ಯ ಎಷ್ಟೋ ಮಂದಿ ಬರೋರು ಇರ್ತಾರೆ. ಅದೇ ಈ ಹರಕೆದು ಒಬ್ಬರಿಂದ ಒಬ್ಬರಿಗೆ ಮಾತಿಗೆ ಹೋಗ್ತಾ ಹೋಗೋದೇ ಅದು. ನಾ ಹೇಳ್ಕೊಂಡಿದ್ದಾನೆ, ನನಗೆ ಇಷ್ಟಾರ್ಥ ಈಡೇರಿದೆ, ನೀವು ಹೇಳ್ಕೊಳ್ಳಿ ಅಂತ ಒಬ್ಬರಿಂದ ಒಬ್ಬರಿಗೆ ವಿಷಯ ಆಗ್ತದೆ.
ಹೋಗ್ತಾರೆ
ಬಿಟ್ಟರೆ ನಾವು ನಮ್ಮ ದೇವಸ್ಥಾನಕ್ಕೆ ಬಂದು ಇಲ್ಲಿ ಹರಕೆ ಹೇಳ್ಕೊಂಡ್ರೆ ಅದಾಗುತ್ತೆ ಇದಾಗುತ್ತೆ ಅಂತ ನಾವು ಹೇಳುವ ಅಗತ್ಯ ಇಲ್ಲ.
ಹೇಳಿ, ಅವರೇ ಬಂದು ಹೇಳ್ಕೊಂಡವರು ತುಂಬ ಜನ ಇದ್ದಾರೆ ಇದ್ರೊಳಗೆ.
ಮತ್ತು ಬೇಕಾದಷ್ಟು ಜನ ಬರ್ತಾರೆ. ಭೂತರಾಜ ಅಂತಿದೆ, ವಾದಿರಾಜ ಪ್ರತಿಷ್ಠಾಪನೆ ಮಾಡಿದ್ದು. ಅದು ಏನಾದ್ರು ಮನೆಯಲ್ಲಿ ದುಷ್ಟ ಶಕ್ತಿ ಇದ್ದರೆ, ಮನೆಯಲ್ಲಿ ಏನಾದ್ರು ತೊಂದರೆ ಇದ್ದರೆ ಅದಕ್ಕೊಂದು ಕಾಯಿ ಹಾಕೋದು ಸಂಪ್ರದಾಯ ಇದೆ.
ಹಾಂ, ಇಲ್ಲಿ ಹೊರಗಡೆ. ಹಾಂ ಹಾಂ
ಭೂತರಾಜ ಹಾಕ್ತಾರೆ. ಸಂತಾನದ ಸಲುವಾಗಿ ತೊಟ್ಲು, ಬೆಳ್ಳಿ ತೊಟ್ಲು ಮತ್ತು ಬಂಗಾರದ ಶಿಶು ಹರಕೆ ಹೇಳ್ಕೊಡ್ತಾರೆ.
ಹಾಂ,
ತುಲಾಭಾರ ಸೇವೆ ಹೇಳ್ಕೊಡ್ತಾರೆ. ಸಂತಾನ ಆದಮೇಲೆ ಆ ಮಗುವಿನ ತಂದು ತುಲಾಭಾರ ಮಾಡಿಸ್ತಾನೆ ಅಂತ ಹೇಳ್ಕೊಡ್ತಾರೆ.
ತುಲಾಭಾರ.
ಆಮೇಲೆ ಮಹಾರಥೋತ್ಸವದ ದಿವಸ ರಥದ ಗಾಲಿಯ ಕೆಳಗಡೆ ಮಗುವಿನ ಒಂದು ಸತಿ ಮಲಗಿಸೋದು ಒಂದು ರೂಢಿ ಇದೆ, ಆ ಥರ ಹೇಳ್ಕೊಡ್ತಾರೆ.
ಹ್ಞೂ, ಕೇಳಿದ್ದೀನಿ.
ವಿವಾಹ ಸಲುವಾಗಿ ಕಲ್ಯಾಣೋತ್ಸವ ಹೇಳ್ಕೊಡ್ತಾರೆ. ಆಮೇಲೆ ಉದ್ಯೋಗ ವ್ಯವಹಾರ ಇದ್ರ ವಿಷಯದಲ್ಲೆಲ್ಲ ಏನೋ ಅಡಚಣೆ ಇದ್ದರೆ ಬ್ರಹ್ಮೋತ್ಸವ ಸೇವೆ, ಈ ಥರ ಸೇವೆ ಹೇಳ್ಕೊಡ್ತಾರೆ. ಆ ಥರ ಬೇರೆ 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 ಸೇವೆಗಳಿದ್ದಾವೆ.
ಇದೆ ಅಂತ ಸರ್. ಇನ್ನು ಈ ಸೇವೆ ಎಲ್ಲ ಸಲ್ಲಿಸ್ಲಿಕ್ಕಂದ್ರೆ ಮುಂಚೆನೇ ಹೇಳಿಡ್ಬೇಕಂದ್ರೆ ಇದಕ್ಕೆಲ್ಲ ಮಾಡ್ಕೊ.
ಹೌದು, ಬ್ರಹ್ಮೋತ್ಸವ ಕಲ್ಯಾಣೋತ್ಸವ ಮೊದಲೇ ಬುಕ್ ಮಾಡ್ಕೊಳ್ಬೇಕು. ಅದು ಕಾರ್ತಿಕ್ ಹುಣ್ಣಿಮೆಯಿಂದ ವೈಶಾಖ ಅಮಾವಾಸ್ಯೆವರೆಗೆ ಮಾತ್ರ ನಡೆಯುವುದು. ಅದರಲ್ಲೂ ಮಧ್ಯದಲ್ಲಿ ಚೈತ್ರ ಮಾಸದಲ್ಲಿ ಒಂದು ತಿಂಗಳು ಮಾಡಿಯೋದಲ್ಲ.
ಹಾಂ,
ಆಮೇಲೆ ಆಷಾಢದಿಂದ ಮತ್ತೆ ಕಾರ್ತಿಕ್ವರೆಗೆ 4 ತಿಂಗಳು ಮಾಡೋದಿಲ್ಲ, ಬರೀ ಒಂದು 5-6 ತಿಂಗಳ ಸಮಯ ಸಿಗ್ತದೆ.
ಹ್ಞೂ,
ಅದರಲ್ಲಿ ಮತ್ತು ಹುಣ್ಣಿಮೆ ಅಮಾವಾಸ್ಯೆ ದಿವಸ ಮಾಡೋದಿಲ್ಲ. ಹಾಗಾಗಿ ಮೊದಲೇ ಬುಕ್ ಮಾಡಬೇಕು.
ಮಾಡ್ಕೊ ಸರ್. ಇನ್ನು ಲಾಸ್ಟಿಗೆ ರಥ ಪೂಜೆ ಅಮಾವಾಸ್ಯೆ ಹುಣ್ಣಿಮೆಗೆ ಆಗತ್ತ ಅಂತ ಹೇಳಿದ್ರಲ್ಲ, ಅಂದರೆ ಅದು ಪ್ರತ್ಯೇಕ ಯಾರಾದ್ರು ಪೂಜೆ ಕೊಟ್ಟಿದ್ರೆ ಮಾತ್ರ ಆಗಲ್ಲ ಅಥವಾ?
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ, ದೇವಸ್ಥಾನ ಕಾರ್ತಿಕ್ ಹುಣ್ಣಿಮೆಯಿಂದ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಗೆ ಒಂದು ರಥೋತ್ಸವ ಮಾಡ್ತಾರೆ.
ಹಾಂ,
ಮಹಾರಥೋತ್ಸವ ಅಲ್ಲ, ಮತ್ತೊಂದು ರಥ ಇದೆ, ಅದು ಮಾಡ್ತಾರೆ.
ಸಣ್ಣ ರಥ, ಸಣ್ಣ ರಥ ಅದು ಅಂದರೆ ಈಗ ಮಾರಮ್ಮನ ಗುಡಿಲಿ ಪಲ್ಲಕ್ಕಿ ಉತ್ಸವ ಪ್ರತಿಯೊಬ್ಬರು ಹೇಳ್ಕೊಂಡಾಗ ಮಾಡ್ತಾರಲ್ಲ, ಹಂಗಲ್ಲ.
ಸಣ್ಣ ರಥ ಮಾಡ್ತಾರೆ. ಪ್ರಕ್ಷೋತ್ಸವ ಅಂತ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಮಾಡ್ತಾರೆ. ಹಾಂ, ಇಲ್ಲಿ ಆ ಥರ ಬ್ರಹ್ಮೋತ್ಸವ ಸೇವೆ ಹರಕೆ ಹೇಳ್ಕೊಂಡವರಿದ್ದರೆ ಆವಾಗ ಆ ಹರಕೆಯವ್ರ ಸಲುವಾಗಿ ಆ ರಥ ಎಳಿತಾರೆ.
ಹಾಂ, ಹಂಗೆ
ಬ್ರಹ್ಮೋತ್ಸವ ರಥೋತ್ಸವ ಆವಾಗ ಯಾರು ಹರಕೆ ಹೇಳ್ಕೊಂಡಿದ್ದಾರೆ ಅವ್ರ ಸಲುವಾಗಿ ರಥ ಎಳೆಯುವ ರೂಢಿ ಇದೆ.
ಹೇಳಿಲ್ಲ. ಅಂದರೆ ಹುಣ್ಣಿಮೆ ಅಮಾವಾಸ್ಯೆಗೆ ದೇವಸ್ಥಾನದಿಂದನೇ ಪ್ರತ್ಯೇಕ.
ಹುಣ್ಣಿಮೆ ಅಮಾವಾಸ್ಯೆ ದೇವಸ್ಥಾನದ ವತಿಯಿಂದನೇ ಉತ್ಸವದಲ್ಲಿ ಇದೇ ಬಂತು, ಉತ್ಸವದ ಲಿಸ್ಟ್ನಲ್ಲೇ ಬಂತು.
ಸರ್, ಇನ್ನು ಪ್ರತಿ ವರ್ಷ ರಥ ಪೂಜೆ ಸಿಕ್ಕಾಪಟ್ಟೆ ಜನ ಸೇರುವಂತಹ ಆಗುವಂತಹ ಜನ ಏನು ದೇವಸ್ಥಾನ ಇದು.
ಹ್ಞೂ ಹೌದು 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 ಹೌದು.
ಪ್ರತಿ ವರ್ಷ ಎಷ್ಟು ಜನ ಮಿನಿಮಮ್ ಬರ್ತಾರೆ ಸರ್?
1 ಲಕ್ಷ ಒಂದು ಲಕ್ಷದ ಮೇಲೆ ಆಗ್ತಾರೆ, ಒಂದೊಂದು ಕಲ್ಲು 1.5 ಲಕ್ಷ ಹಿಂಗೆ ಆಗ್ತಾರೆ ರಥೋತ್ಸವ.
ಒಂದು ಆಗ್ತಾರೆ. ಅದು ಮತ್ತೆ ಇಡೀ ದಿನ ಬಸ್ಸು ಫೆಸಿಲಿಟಿ ಎಲ್ಲ ಸಹ ಇರ್ತದೆ.
ಹೌದು ಹೌದು ಹೌದು, ಅದು ಕಲ್ಪನೆ ಇದೆ. ಅಂದರೆ ಇವತ್ತು ನಾವು ಈಗ ನೋಡ್ತಾ ಇರುವ ಸನ್ನಿವೇಶಕ್ಕೂ ರಥೋತ್ಸವಕ್ಕೂ ಎಲ್ಲಿಂದ ಬರ್ತಾರಪ್ಪ ಆಶ್ಚರ್ಯ.
ಸೊ ಹೌದು.
ನಿಜ. ಅಂದ್ರೆ ಅಷ್ಟು ವಿಜೃಂಭಣೆಯಿಂದ ಅಂತ ರಥೋತ್ಸವ ಇದು, ಅದರೊಳಗೂ ದೇವರು ನೋಡೋದೇ ಅಷ್ಟು ಚಂದ.
ಅದು ಮಹಾರಥೋತ್ಸವ ದಿವಸ, ಚೈತ್ರ ಹುಣ್ಣಿಮೆ ದಿವಸ ರಥದ ಮೇಲೆ ದೇವರ ದರ್ಶನ ಅಂದರೆ ತಿರುಪತಿಯ ತಿಮ್ಮಪ್ಪನ ದರ್ಶನ ಅಂತ ಒಂದಿದೆ.
ಮಾಡ್ಕೊಂಡು
ಹಾಗಾಗಿ ರಥೋತ್ಸವದ ದಿವಸ ಆ ಹೊತ್ತಿಗೆ ಬರೋರು ಇರ್ತಾರೆ.
ರಥೋತ್ಸವ.
ಅಂದರೆ ಮಹಾರಥೋತ್ಸವ ದಿವಸ ವಾರ್ಷಿಕವಾಗಿ ಬರೋರೇ ಒಂದು ಭಕ್ತಾದಿಗಳು ಬರೋರೇನಿರ್ತಾರೆ ಅವ್ರು ಆ ದಿವಸ ಬರುವುದೇ.
ಹಾಂ, ಪಾದಯಾತ್ರೆ ಎಲ್ಲ ಮಾಡೋರು ಮೋಸ್ಟ್ ಅವಾಗಲೇ ಬರ್ತಾರೆ ಅಲ್ವಾ ಸರ್? ಅದೇ ಅಂದರು. ಅಂದರೆ ಅವರು ಪಾದಯಾತ್ರೆ ಎಷ್ಟೋ ಜನ ಹೇಳಿದರು, ಅಂದರೆ ಹೇಳ್ಕೊಂಡ್ರ ಮೇಲೆ ನಮ್ಗೆ ಎಷ್ಟೋ ಕಷ್ಟ ನಿವಾರಣೆ ಆಗಿದೆ ಅಂತ ಹೇಳಿ.
ಹೌದು, ಆಗಿದೆ ಆಗಿದೆ. ಎಷ್ಟೋ ಜನ ಬಂದು ಹರಕೆ ಹೇಳ್ಕೊಂಡು ಆಮೇಲೆ ಮತ್ತೆ ಆಗಿದೆ ಅಂತ ಬಂದು ಹೇಳ್ಕೊಂಡು ಹೋದವರು ಭಾಳಷ್ಟು ಮಂದಿ ಸಿಗ್ತಾರೆ.
ಸರ್.
ಮಧ್ಯಾಹ್ನ ಅನ್ನ ನೈವೇದ್ಯ, ಅತ್ರಾಸ ಅಂತ ವಿಶೇಷ ಕಜ್ಜಾಯ ನೈವೇದ್ಯ ಮಾಡ್ತಾರೆ, ಅತ್ರಾಸ ನೈವೇದ್ಯ ಅಂತ.
ಹಾಂ, ಇವನ್ ಇಲ್ಲಿ ಪ್ರಸಾದನೂ ಅದೇನೆ ಅಲ್ವಾ ಸರ್?
ಹೌದು ಹೌದು, ಅತ್ರಾಸ ನೈವೇದ್ಯ.
ಪ್ರಸಾದ
ಸಾಯಂಕಾಲ ಪ್ರತಿ ದಿವಸ ಅನ್ನ ನೈವೇದ್ಯ, ಉದ್ದಿನ ದೋಸೆ, ಉದ್ದಿನ ವಡೆ, ಅಪ್ಪಾಲು, ಇದು ಪ್ರತಿನಿತ್ಯ ಆಗ್ತದೆ.
ಪ್ರತಿನಿತ್ಯ ದೇವರಿಗೆ ಅಲ್ಲ?
ಪ್ರತಿನಿತ್ಯ ನೈವೇದ್ಯಕ್ಕೆ ಆಗ್ತದೆ,
ಅಂದರೆ ಪೂಜೆ ದಿನ ಅಂತಲ್ಲ, ಪ್ರತಿದಿನ ದೇವರಿಗೆ.
ಪ್ರತಿನಿತ್ಯ ಆಗುತ್ತೆ. ಹುಣ್ಣಿಮೆ ಅಮಾವಾಸ್ಯೆಗೆ ಬಲಿ ಉತ್ಸವ ನಡೀತದೆ, ಪ್ರಾಕಾರ ಬಲಿ ಉತ್ಸವ
ಹಾಂ, ಆ ದಿನ ಸೇವೆಗಳೆಲ್ಲ ಇರಲ್ಲ, ಇರುತ್ತೆ.
ಇರುತ್ತೆ, ಎಲ್ಲ ದಿವಸನೂ ಸೇವೆಗಳಿರುತ್ತೆ.
ಇಲ್ಲ.
ಗ್ರಹಣ ಕಾಲದಲ್ಲೂ ಇಲ್ಲಿ ಬಂದ್ ಮಾಡೋದಿಲ್ಲ. ಗ್ರಹಣ ಕಾಲದಲ್ಲಿ ವಿಶೇಷ ಪೂಜೆ ಇರುತ್ತೆ ಗ್ರಹಣದ ಸಂದರ್ಭದಲ್ಲಿ.
ಹಾಂ ಹಾಂ,
ಮತ್ತು ಅಭಿಷೇಕ, ನೈವೇದ್ಯ ಮತ್ತು ಅನ್ನ ನೈವೇದ್ಯ ಎಲ್ಲ ಆಗುತ್ತೆ ಗ್ರಹಣ ಕಾಲದಲ್ಲಿ.
ದೇವರಿಗೆ. ಹಾಂ, ಮುಚ್ಚಿಡ್ತಾರೆ, ಹೌದು.
ಎಷ್ಟೋ ದೇವಸ್ಥಾನ ಗ್ರಹಣದಲ್ಲಿ ಬಂದ್ ಮಾಡ್ತಾರೆ, ಇಲ್ಲಿ ಗ್ರಹಣದಲ್ಲಿ ವಿಶೇಷ ಪೂಜೆ ಆಗುತ್ತೆ.
ಅಂದರೆ ಅವತ್ತಿನ ದಿನ ಬಂದಿರಲ್ಲ, ವಿಶೇಷ ಪೂಜೆ ಕೂಡ ಇರತ್ತೆ.
ವಿಶೇಷ ಗ್ರಹಣ ಮಧ್ಯರಾತ್ರಿ ಏನು 12 ಗಂಟೆ ಯಾವ ಯಾವ ಟೈಮಿಗೆ ಗ್ರಹಣ ಇರುತ್ತಲ್ಲ ಆ ರಾತ್ರಿ ಆದರೂ ಆ ಎಷ್ಟೇ ಹೊತ್ತಿಗೆ ಗ್ರಹಣ ಇದ್ದರೂ ಗ್ರಹಣ ಸಮಯದಲ್ಲಿ ಇಲ್ಲಿ ಅಭಿಷೇಕ ಪೂಜೆಗಳು ನಡೆಯುತ್ತೆ.
ಹಾಂ, ನಡೆಯುತ್ತೆ. ಅವಾಗ ಜನ ಬರ್ತಾರೆ ಸರ್?
ಹಾಂ, ರಾತ್ರಿ ಆಗಿದ್ದಕ್ಕೆ ದೂರಿಂದ ಗೊತ್ತಿದ್ದವ್ರು ಬರ್ತಾರೆ, ಲೋಕಲ್ ಹತ್ತಿರ ಇದ್ದವ್ರು ಬರ್ತಾರೆ. ದೂರಿದ್ದವ್ರು ರಾತ್ರಿ ಬಂದರೆ ಅವಕಾಶ ಇದೆ ಅವ್ರಿಗೆ.
ಇದೆ ದೂರ, ಹೌದು ಹೌದು.
ಆದರೆ ದೂರಿದ್ದವ್ರಿಗೆ ಎಷ್ಟೋ ಮಂದಿಗೆ ಗೊತ್ತಿರುವುದಿಲ್ಲ ಗ್ರಹಣ ಕಾಲದಲ್ಲಿ ಪೂಜೆ ನಡೀತದೆ.
ಪೂಜೆ ನಡೆಯುತ್ತೆ ಅಂತಲೇ ಗೊತ್ತಿರೋದಿಲ್ಲ, ಮೋಸ್ಟ್ ನಡೆಯೋದೇ ಇಲ್ಲಲ್ಲ.
ಹಾಂ, ಪೂಜೆ ಅಂದರೆ ರಿಸಿಸ್ಟು, ಪೂಜಾ ಪಾವತಿ ರಿಸಿಸ್ಟು, ಸಂಕಲ್ಪ ಆ ಥರದ್ದೆಲ್ಲ ಇರಲ್ಲ.
ಇಲ್ಲ, ದೇವ್ರಿಗೆ ಬೇರೆ ದೇವ್ರ ಪೂಜೆ
ಬಂದು ಅವ್ರು ದೇವ್ರ ದರ್ಶನ ಮಾಡ್ಬೋದು, ಇಲ್ಲಿ ಅಭಿಷೇಕ ಪೂಜೆ ನಡೀತಾ ಇರುತ್ತೆ. ಅವ್ರ ಪಾಟಿಗೆ ಅವ್ರು ಕುತ್ಕೊಂಡು ಜಪನ ಅನುಷ್ಠಾನನ ಭಜನೆನ ಏನು ಮಾಡೋ ಸೇವೆ ಮಾಡಿ ಹೋಗ್ಬೋದು.
ಮಾಡ್ತಾರೆ. Yes sir, thank you so much sir, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಆಯ್ತು ಆಯ್ತು ಆಯ್ತು, ಬೇರೆ ನಿತ್ಯ ಪೂಜೆ ಪಂಚಾಮೃತ ಅಭಿಷೇಕದಿಂದ ಮಧ್ಯಾಹ್ನ ಮಹಾಮಂಗಳಾರತಿವರೆಗೆ ಕ್ಷೀರಾಭಿಷೇಕ, ಪುರುಷಸೂಕ್ತ ಅಭಿಷೇಕ, ಪಂಚಾಮೃತ, ತುಳಸಿ ಅರ್ಚನೆ, ಸಹಸ್ರನಾಮ, ಅಲಂಕಾರ ಪೂಜೆ, ಸರ್ವಸೇವಾ ಪೂಜೆ, ಈ ಥರ ಬೇರೆ ಬೇರೆ ಪೂಜೆಗಳು.
Thank you sir.
ಪದ್ಮಾವತಿಯಲ್ಲಿ ಕುಂಕುಮಾರ್ಚನೆ, ಶ್ರೀ ಸೂಕ್ತ ಅಭಿಷೇಕ, ಉಡಿ ಸಮರ್ಪಣೆ, ಈ ಥರ ಬೇರೆ ಬೇರೆ ಪೂಜೆಗಳಿದ್ದಾವೆ. ಆ ಕಡೆ ಈಶ್ವರ ದೇವಸ್ಥಾನದಲ್ಲಿ ಅಲ್ಲಿ ರುದ್ರಾಭಿಷೇಕ, ಗಣಪತಿಯಲ್ಲಿ ದೂರ್ವಾರ್ಚನೆ, ಈ ಥರ ಬೇರೆ ಬೇರೆ ಪೂಜೆಗಳಿದ್ದಾವೆ. ವಿಶೇಷ ಪೂಜೆಗಳು ಹರಕೆ, ಬ್ರಹ್ಮೋತ್ಸವ, ಕಲ್ಯಾಣೋತ್ಸವಗಳು, ಈ ಥರ ಹರಕೆಗಳಿರ್ತವೆ. ವಾರ್ಷಿಕವಾಗಿ ಪ್ರತಿ ವರ್ಷ ಇಂಥ ದಿವಸ ನಿಗದಿತವಾದ ಇಂಥ ದಿನದಲ್ಲಿ ನಮ್ಮ ಹೆಸರಲ್ಲಿ ಪೂಜೆ ಆಗಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಟ್ಟರೆ, ಈಗ ಅವರ ವಿವಾಹ ದಿವಸಕ್ಕೆ, ಮಕ್ಕಳ ಹುಟ್ಟಿದ ಹಬ್ಬಕ್ಕೆ, ಅಥವಾ ಹಿರಿಯವರು ತೀರ್ಕೊಂಡಿದ್ದ ದಿವಸಕ್ಕೆ, ಆ ದಿವಸಕ್ಕೆ ಯಾವ್ದಾದ್ರು ಒಂದು ದಿವಸಕ್ಕೆ ನಮ್ಮ ಹೆಸರಲ್ಲಿ ಪೂಜೆ ಆಗಬೇಕು ಅಂತಂದರೆ ನೀವು ಯಾವ ದಿವಸ ಹೇಳ್ತೀರಿ ಆ ದಿವಸಕ್ಕೆ ಮೂರು ಥರ ಪೂಜೆ ಇದೆ. ವಾರ್ಷಿಕವಾಗಿ ನಿತ್ಯ ಪೂಜೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಏನು ಪೂಜೆ ನಡೆಯುತ್ತೆ, ಆ ಪೂಜಾ ಖರ್ಚುಗಳೇನಿರ್ತವೆ ಅದನ್ನು ಭರಿಸುವುದಕ್ಕೆ ನೀವಿಟ್ಟ ಹಣದ ಬಡ್ಡಿ ದುಡ್ಡಿನಲ್ಲಿ ಪ್ರತಿ ವರ್ಷ ಪೂಜೆ ನಡೆಸುವುದು. ನಂದಾದೀಪ ಅಂತ ಪ್ರತಿ ವರ್ಷದಲ್ಲಿ ಒಂದು ದಿವಸ ನಿಮ್ಮ ಹೆಸರಲ್ಲಿ ದೀಪ ಹಚ್ಚೋದು, ನಂದಾದೀಪ ನಿಧಿ ಅಂತಿದೆ. ಪ್ರಸಾದ ಭೋಜನ ವರ್ಷದಲ್ಲಿ ಒಂದು ದಿವಸ ಅನ್ನದಾನ ಮಾಡಿಸ್ಬೇಕು ಅಂತಿದ್ರೆ ಅದಕ್ಕೆ 1,000, 2,000, 3,000, ಮೂರು ಥರ ಇದೆ ಸದ್ಯಕ್ಕೆ. ಅದು ಕಾಲಕ್ಕನುಗುಣವಾಗಿ ಅದರಲ್ಲಿ ಪರಿಷ್ಕರಣೆ ಮಾಡ್ತಾ ಇರ್ತಾರೆ. 1,000 ನಂದಾದೀಪ, 2,000 ಪೂಜಾನಿಧಿ, 3,000 ಪ್ರಸಾದ ಭೋಜನ ಅಂತ. ಆ ಹಣದ ಬಡ್ಡಿ ದುಡ್ಡು ಏನಿದೆ ಅದರಲ್ಲಿ ವರ್ಷದಲ್ಲಿ ಒಂದು ದಿವಸ ದೀಪ ಹಚ್ಚೋದು, ವರ್ಷದಲ್ಲಿ ಒಂದು ದಿವಸ ಅನ್ನದಾನ ಮಾಡಿಸೋದು, ವರ್ಷದಲ್ಲಿ ಒಂದು ದಿವಸ ಪೂಜೆಯಲ್ಲಿ ನಮ್ಮದೊಂದು ಪಾಲ್ಗೊಳ್ಳುವಿಕೆ, ಈ ಥರ ಒಂದು ಅವಕಾಶಗಳಿದೆ. ಆ ದಿವಸಕ್ಕೆ ಅನುಕೂಲ ಆದರೆ ಆ ದಿವಸಕ್ಕೆ ಒಂದು ವಾರ ಮೊದಲು ಲೆಟ್ರ್ ಹಾಕ್ತಾರೆ. ಅನುಕೂಲ ಆದರೆ ಆ ದಿವಸಕ್ಕೆ ಬಂದು ಪೂಜೆಗೆ ಸೇರಿಕೊಳ್ಳೋದು, ಅನುಕೂಲ ಆಗದೇ ಇದ್ದರೆ ಪೋಸ್ಟಿಗೆ ಪ್ರಸಾದ ಕಳಿಸ್ತಾರೆ.
ಮಾಡ್ಕೊಂಡು. ಓ ಸರಿ, ಈಗ ನಾವು ಸುಬ್ರಹ್ಮಣ್ಯ ಸ್ವಾಮಿ ಪ್ರಸಾದ ಎಲ್ಲ ಕೊಡ್ತೀವಲ್ಲ ಹಂಗೆ.
ಆ ದಿವಸಕ್ಕೆ ಪ್ರಸಾದ ಕಳಿಸ್ತಾರೆ, ಆ ಥರ ಕಳಿಸ್ತಾರೆ.
ಹಾಂ
ಭಟ್ರೆ, ಇದು ಎಷ್ಟು ವರ್ಷ ನಿರಂತರ ಆಗ್ತೈತ್ರಿ ಒಂದ್ಸಲ ಕೊಟ್ರೆ?
ನಿರಂತರ ಅಂತ ಇಟ್ಟಿದ್ದಾರೆ.
ಹಾಂ
ಒಂದು 5, 6, 10 ವರ್ಷಕ್ಕೆ ಒಂದು ಸತಿ ಅದನ್ನು ಪರಿಷ್ಕರಣೆ ಮಾಡಿ ಆಯಾ ಕಾಲಮಾನಕ್ಕೆ ತಕ್ಕವಾಗಿ ಇದರಲ್ಲಿ ಬದಲಾವಣೆ ಮಾಡ್ತಾರೆ.
ಹಾಂ ಹಾಂ
ಅನುಕೂಲ ಆದರೆ ಮತ್ತು ಆ ಹಣವನ್ನು, ಹೆಚ್ಚುವರಿ ಹಣವನ್ನು ಸೇರಿಸ್ಬೋದು, ಕಡ್ಡಾಯ ಅಂತ ಏನೂ ಇಲ್ಲ, ಹೆಚ್ಚುವರಿ ಹಣವನ್ನು ಮತ್ತೆ ಸೇರಿಸ್ಬೋದು.
ಇಲ್ಲ.
ಇಲ್ಲ ಮೂಲ ನಿಧಿ ಏನಿರ್ತದೆ ಅದರಂತೆ ನಡೆಸ್ತಾ ಹೋಗ್ತಾ ಇರ್ತಾರೆ.
ಹೌದು. ಹಾಂ.
ಸರ್, ಇನ್ನು ನೀವಿಲ್ಲಿ ಗೋಶಾಲೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಹೇಳ್ಬೋದಾ?
ಗೋಶಾಲೆಯನ್ನು ಸದ್ಯ ಇತ್ತೀಚೆಗೆ ಅದು ಕೆಲವು ವರ್ಷಗಳಿಂದ ಗೋಶಾಲೆ ನಡೆಸ್ತಾ ಇದ್ದಾರೆ.
ಹಾಂ
ಗೋವಿಗೆ ಗೋಗ್ರಾಸ, ಒಂದು ಗೋವಿಗೆ ಆಗುವಷ್ಟು ಅಥವಾ ನಮ್ಮ ಕೈಲಾದಷ್ಟು, ಈ ಥರ ಬೇರೆ ಬೇರೆ ಗೋ ಸೇವೆಯಲ್ಲೂ ಬೇರೆ ಬೇರೆ ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ಬೇರೆ ಬೇರೆ ಒಂದು ದರ ನಿಗದಿ ಮಾಡಿದ್ದಾರೆ ಅಂತ ಗೋಶಾಲೆ ಕೊಡಬಹುದು.
ಸರ್, ಎಷ್ಟು ಗೋ ಇದೆ ಸರ್ ಒಂದು?
ಈಗ ಒಂದು 20-25 ಇರಬಹುದು.
ಹಾಂ, ತಿರುಮಲ ಯೋಗಿ ಅವರು ಸರ್, ಅಂದರೆ ದೇವಸ್ಥಾನ ಕಟ್ಟಿದ್ರು ಅಂತ ಹೇಳಿ.
ಯೋಗಿಗಳು. ಹಾಂ, ದೇವಸ್ಥಾನವನ್ನು ಸ್ಥಾಪನೆ ಮಾಡಿದವರು, ದೇವರ ದರ್ಶನ ಮಾಡಿದವರು. ಅವರು ಮೂಲ ಗುಹೆ, ತಪಸ್ಸು ಮಾಡಿದ ಗುಹೆ ಗಿಳಲ್ಗುಂಡಿ ಅಂತ ಮೂಲ ಸ್ಥಾನದಲ್ಲಿದೆ.
ಮುಂದೆ ಹಾಂ
ಸಮಾಧಿ ಸ್ಥಳ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಬೇರೆ ಕಡೆ ಇದೆ. ಇಲ್ಲಿ ನಿತ್ಯ ಅವರು ಸ್ಮರಣೆ ಆಗಬೇಕು, ಅವರದ್ದು ಅರ್ಚನೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಒಂದು ಯೋಗಿಗಳ ಒಂದು ಮೂರ್ತಿ ಮಾಡಿ ಇಲ್ಲಿ ಮಾಡಿದ್ದಾರೆ.
ಇದೆ ಸರ್. ಇನ್ನು ಆಚೆ ಸೈಡ್ ಒಬ್ಬರು ಯೋಗಿಗಳಿದ್ದಾರೆ.
ವಿಶ್ವಕ್ಸೇನ ಅಂತ ವಿಷ್ಣುವಿನ ಸೇನಾಗಣದ ಅಧ್ಯಕ್ಷ, ಸೇನಾಧ್ಯಕ್ಷ ವಿಶ್ವಕ್ಸೇನ ಅಂತ ಆ ಕಡೆ ಒಂದು ಗುಡಿ ಇದೆ. ಈ ಕಡೆ ಪದ್ಮಾವತಿ ದೇವಸ್ಥಾನ ಇದೆ. ಪಕ್ಕದಲ್ಲಿ ಚಿದಂಬರ ಮತ್ತು ಗಣಪತಿ ದೇವಸ್ಥಾನ ಒಂದಿದೆ,
ಹ್ಞೂ. ಇನ್ನು ಎಂತ ಭೂತರಾಜ ದೇವಸ್ಥಾನ ದಾಸ.
ಭೂತರಾಜ. ಆಮೇಲೆ ಮಾರುತಿ ದೇವಸ್ಥಾನ, ದಾಸ ಮಾರುತಿ ಅಂತ. ಈ ಇಲ್ಲಿ ದೇವಸ್ಥಾನದ ಎದುರುಗಡೆಯಿಂದ ನೋಡಿದ್ರೆ ಕಲ್ಪನೆ ಬರುವುದಿಲ್ಲ. ದೇವಸ್ಥಾನ ಪೂರ್ವಾಭಿಮುಖ ಇದ್ದರೆ ಆಂಜನೇಯ ಪಶ್ಚಿಮಕ್ಕೆ ಮುಖ ಆಗಿದೆ.
ಹಾಂ, ಹೌದು. ಹ್ಞೂ ಹ್ಞೂ.
ನೇರವಾಗಿ ನೋಡಿದ್ರೆ ಅದು ಅಂದಾಜಾಗುವುದಿಲ್ಲ. ಆದರೆ ಹೌದು ಹೌದು.
ಅಲ್ಲಿ ಹೋಗಿ ನೋಡಿದ್ರ ಮೇಲೆ ಗೊತ್ತಾಗುವಂಥದ್ದು.
ಇಲ್ಲಿ ಈಗ ಸದ್ಯಕ್ಕೆ ಶ್ರೀನಿವಾಸ್ ಭಟ್ರು ಅಂತ ಮುಖ್ಯ ಪ್ರಧಾನ ಅರ್ಚಕರು, ಮೊಕ್ತೇಸರು. ಅವರು ದೇವಸ್ಥಾನದೆಲ್ಲ ನೋಡ್ಕೊಳ್ಳೋದು, ಅರ್ಚಕರು ಎಲ್ಲ ನೋಡ್ಕೊಳ್ಳೋದು.
ನೋಡಿ,
ಸಾಮಾನ್ಯವಾಗಿ ಈ ಭಾಗದವರಿಗೆಲ್ಲ ಅವ್ರ ಪರಿಚಯ ಉಂಟು, ಶ್ರೀನಿವಾಸ್ ಭಟ್ರು ಅಂತ.
ಶ್ರೀನಿವಾಸ್ ಭಟ್. Thank you sir.